ಮೆಣಸು ಇದೆಯಲ್ಲ, ಕಾಯಿ ಮೆಣಸಿನಲ್ಲಿ ಮೆಣಸನ್ನು ಕೂಡ ನಾವು ಕಡ್ಡಿಯಿಂದ ಉತ್ಪಾದನೆ ಮಾಡಿದ್ದೇವೆ. ಟೊಮೆಟೊವನ್ನು ಕಡ್ಡಿಯಿಂದ ಉತ್ಪಾದನೆ ಮಾಡಿದ್ದೇವೆ. ಸೊ ಹಾಗೆ ಗಿಡಗಳನ್ನ ನಾವು ಅದೇ ಥರದ ಗಿಡ ಗಿಡಗಳನ್ನು ಉತ್ಪಾದನೆ ಮಾಡೋದ್ರಿಂದ ಒಂದು ಗಿಡಗಳು ಬೇಗ ಫಸಲಿಗೆ ಬರುತ್ತೆ, ತುಂಬ ಬೇಗನೆ ಫಸಲಿಗೆ ಬರುತ್ತೆ. ಇದು ಈ ಹಣ್ಣು ನಮ್ಮದು ಪ್ರಕೃತಿಯಲ್ಲಿ ದೊರೆಯುವ ಹಣ್ಣುಗಳನ್ನ ಮತ್ತು ನಮ್ಮ ನಮ್ಮ ಪ್ರಕೃತಿಯಲ್ಲಿ ಏನು ದೊರೆಯುತ್ತೆ ನಮ್ಮ ಪರಿಸರದಲ್ಲಿ ಇದನ್ನು ಸ್ಥಳೀಯ ಬೆಳೆಗಳು ಅಂತ ಅಥವಾ ಹಾಂ ಸ್ಥಳೀಯ ಬೆಳೆಗಳಂತಲೇ ಅಥವಾ ಕಾಡು ಬೆಳೆ ಬೆಳೆಗಳು ಅಂತ ಕರಿಬೋದು. ನಮ್ಮ ಗರ್ವಾಲೆ ಏರಿಯಾ ಅಥವಾ ಹೆವಿ ರೈನ್ಫಾಲ್ ಏರಿಯಾದಲ್ಲಿ ದೊರಕುವಂಥ ಒಂದು ಇದು ಫ್ಲೇವರ್ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಹಾಳಾಗಿದೆ ನೋಡಿ, ಇದು ಹ್ಞೂ ಅದೇ ಅದೇ ಅದರ ಅದು ಹೌದು.
ಚೆನ್ನಾಗಿದೆ. ಸೇಮ್ ನಮ್ಮ ಅಲ್ಲಿ ಸಿಗುತ್ತಲ್ಲ ಅದೇ ಥರ ಇದೆ.
ಆದರೆ ಇದ್ರದ್ದು ಇದು ಸ್ವೀಟ್ ಜಾಸ್ತಿ ಇರುತ್ತೆ.
ಓಕೆ,
ಮತ್ತು ಇದ್ರದ್ದು ರಿಂಡ್ ಈ ಥಿಕ್ನೆಸ್ ಇದೆಯಲ್ಲ, ಇದು ಬಲ್ತಾಗಿ ಬಲ್ತಾಗಿ ಇದು ಇನ್ನೂ ಹಣ್ಣಾಗ್ಲಿಕ್ಕೆ ಆಗಿಲ್ಲ.
ಹಾಂ ಹಾಂ
ಇದು ಏನೋ ಆಹಾರ, ಔಷಧಿ ಮತ್ತು ಯಾವುದು ಇದು ಮೂರು ಮುಂದೆಗೆ ಮುಂದಿನ ಪೀಳಿಗೆಗೆ ಚೆನ್ನಾಗಿ ಸಿಗಬೇಕು ಅಂತೇಳಿ ಅವರ ಒಂದು ಉದ್ದೇಶ ನಮ್ಮ ಗಿಡ ಮಾಡಲಿಕ್ಕೆ ನಮಗೆ ಕೊಟ್ಟಿದ್ದಾರೆ. ಸೊ ಇದು ಧೂಪ ಮರದ ಕಾಯಿ ಇದು. ಬಟ್ ಇದು ನರ್ಸರಿಗೆ ಸಮ ಇದೆ. ಏನಂತ ಹೇಳಿದರೆ ಒಂದು ಮಕ್ಕಳದ್ದು ನರ್ಸರಿನಾದರೂ ನಾವು ಮೇಂಟೈನ್ ಮಾಡ್ಬೋದು, ಗಿಡಗಳ ನರ್ಸರಿನ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಇದೆ.
ಹಾಂ,
ಯಾಕೆಂದರೆ ನಾವು ನಮಸ್ತೆ ಸರ್.
ಕಷ್ಟ ಇದೆ. ಸರ್ ನಮಸ್ತೆ. ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಸರ್ ನನ್ನ ಹೆಸರು ಪೂಣಚ್ಚ ಅಂತ, ನಾನು ಗರ್ವಾಲೆ ಗ್ರಾಮದವನು. ನಾನು ಇಲ್ಲಿ ಗರ್ವಾಲೆ ಗ್ರಾಮ ಸೋಮವಾರಪೇಟೆ ತಾಲೂಕು, ಕೊಡಗು ಜಿಲ್ಲೆಯಲ್ಲಿದೆ. ನಾನು ಇಲ್ಲಿ ಇದು ಸೆವೆಂತ್ ಹೊಸಕೋಟೆ ಗ್ರಾಮ, ಸೋಮವಾರಪೇಟೆ ತಾಲೂಕು, ಸುಂಟಿಕೊಪ್ಪಕ್ಕೆ ಹತ್ತಿರ ಆಗಿದೆ. ಸುಂಟಿಕೊಪ್ಪ ನಮ್ಮ ಇಲ್ಲಿದು ಹತ್ತಿರದ ಟೌನ್. ಸೊ ನಾನಿಲ್ಲಿ ಸುಂಟಿಕೊಪ್ಪದಲ್ಲಿ ಇದ್ಕೊಂಡು ನಾನಿಲ್ಲಿ ಒಂದು ನರ್ಸರಿನ ಮಾಡ್ತಾಯಿದ್ದೇನೆ. ಇಲ್ಲಿ ನರ್ಸರಿನ ಮಾಡುವ ಮ ಉದ್ದೇಶ ಏನಂತ ಹೇಳಿದರೆ, ಇಲ್ಲಿ ನರ್ಸರಿ ಮಾಡಲಿಕ್ಕೆ ಸೂಕ್ತವಾದ ಸ್ಥಳದ ಲಭ್ಯತೆ ಇದೆ, ಮತ್ತು ಅದಕ್ಕೆ ಜನರು ಕೂಡ ಸಿಗ್ತಾ ಇದೆ. ಮತ್ತು ನಾನು ಸಹ ಸುಂಟಿಕೊಪ್ಪದಲ್ಲೇ ವಾಸ ಇರೋದ್ರಿಂದಾಗಿ ನನಗೆ ಸುಂಟಿಕೊಪ್ಪದಿಂದ ಇಲ್ಲಿ ಬಂದು ಹೋಗಲಿಕ್ಕೆ ಮತ್ತು ನೋಡಲಿಕ್ಕೆ ಇದ್ರದ್ದು ತಗೊಳ್ಳಿಕ್ಕೆ ನನಗೆ ಈಸಿ ಆಗುತ್ತೆ. ಹಾಗಾಗಿ ನಾನು ಇಲ್ಲಿ ನರ್ಸರಿ ಮಾಡಿದ್ದೇನೆ. ಸೊ ಈ ನರ್ಸರಿದ ಹೆಸರು ಆದಿ ಸ್ಪೆಷಾಲಿಟಿ ನರ್ಸರಿ ಅಂತ ಹಾಕಿದ್ದೇವೆ. ಸೊ ಎಲ್ಲರೂ ಕೇಳ್ತಾ ಇದ್ರು, ಏನು ಸ್ಪೆಷಾಲಿಟಿ ನರ್ಸರಿಗೆ, ನರ್ಸರಿ ಏನು ಸ್ಪೆಷಾಲಿಟಿ ಆಗುತ್ತೆ ಅಂತ. ನನಗೆ ನರ್ಸರಿಯನ್ನು ಆರಂಭಿಸುವ ಮೊದಲೇ ನನಗೊಂದು ಮನಸ್ಸಿನಲ್ಲಿ ಒಂದು ಒಂದು ಚಿಂತನೆ ಇತ್ತು, ಏನಾದರೂ ಒಂದು ಸ್ಪೆಷಲ್ ಮಾಡ್ಬೋದಾ ನರ್ಸರಿನಲ್ಲಿ, ಸ್ಪೆ ಅದಕ್ಕಾಗಿ ಆ ಆ ಇದನ್ನ ನಾವು ಅಳವಡಿಸ್ಕೊಳ್ಬೋದಾ ನರ್ಸರಿನಲ್ಲಿ ಅಂತ. ಹಾಗೆ ಆದಿ ನರ್ಸರಿ ಹೆಸರು ಮಾಡೋ ಗೊತ್ತಿಗೆ ಆದಿ ಸ್ಪೆಷಾಲಿಟಿ ನರ್ಸರಿ ಅಂತ ಮಡಗಿದ್ವಿ ನಾವು. ಹೀಗೆ ನಾವು ಈ ನರ್ಸರಿನಲ್ಲಿ ನಾವು ಸ್ವಲ್ಪ ರೈತರಿಗೆ ತಮ್ಮ ಹೊಲದಲ್ಲಿ ಅಥವಾ ತಮ್ಮ ತೋಟದಲ್ಲಿ ಯಾವುದಾದ್ರೂ ಗಿಡಗಳ ಉತ್ಪಾದನೆ ಮಾಡೋದನ್ನು ನಮ್ಮ ನಮ್ಮಿಂದಲೇ ಸಾಧ್ಯ ಆಗುವಂಥ ಮೆಥಡ್ಗಳನ್ನ ನಾವು ಹೊಸದಾಗಿ ಮಾಡ್ತಾಯಿದ್ದೇವೆ. ಆ ಮೆಥಡ್ಗಳನ್ನ ಇಲ್ಲಿ ನಮ್ಮ ನರ್ಸರಿನ ಅಳವಡಿಸ್ಕೊಂಡಿದ್ದೇನೆ. ಅದನ್ನು ನೀವು ಒಳಗಡೆ ನೋಡ್ಬೋದು. ಇದು ರೈತರಿಗೆ ಇಲ್ಲಿ ಒಳ್ಳೆಯದಾಗ ಅಂತ ಹೇಳಿ ಹೇಳಿದಾಗ, ಇಲ್ಲಿ ಗಿಡಗಳ ಉತ್ಪಾದನೆ ಬಂದಾಗ, ಸಾಮಾನ್ಯ ರೈತರಿಗೆ ಗಿಡಗಳ ಉತ್ಪಾದನೆ ಅಂತ ಹೇಳಿದಾಗ ಗಿಡಗಳನ್ನ ಬೀಜದಿಂದ ಉತ್ಪಾದನೆ ಮಾಡೋದೊಂದು ವಿಧಾನ. ಅದು ಬಿಟ್ಟರೆ ಇನ್ನು ಹೆಚ್ಚಿನ ತಿಳುವಳಿಕೆ ಅವರಿಗೆ ಇರೋದಿಲ್ಲ ಬೀಜದಿಂದ ಇದನ್ನು. ಮತ್ತು ತಿಳುವಳಿಕೆ ಇದ್ರೂ ಕೆಲವೇ ಕೆಲವು ಜನರಿಗೆ ಗೊತ್ತಿರ್ಬೋದು ಯಾವುದು ಈ ಗಿಡಗಳನ್ನ ಮರು ಉತ್ಪಾದನೆ ಹೇಗೆ ಆಗುತ್ತೆ ಅಂತ ಹೇಳ್ಕೊಂಡು. ಸೊ ಇದರಲ್ಲಿ ನಾವು ಬೀಜದಿಂದ ಬಿಟ್ಟು ಹೊರಗಡೆ ಬಂದು ಮಾಡಬೇಕು ಅಂತ ಹೇಳ್ಕೊಂಡು ನಮ್ಮದು, ಯಾಕಂದರೆ ತದ್ರೂಪಿ ಗಿಡಗಳನ್ನ ಉತ್ಪಾದನೆ ಮಾಡೋದ್ರಿಂದಾಗಿ ನಮ್ಮದು ಕ್ವಾಲಿಟಿ ಮತ್ತು ಈ ಜೆಸ್ಟೇಷನ್ ಪೀರಿಯಡ್ ಅಂತ ಹೇಳ್ತಾರೆ, ಯಾವುದು ಈ ಬೆಳೆ ಪ ನೆಟ್ಟು ಫಸಲು ಬಿಡೋದ್ರ ಮಧ್ಯದ ಅಂತರ, ಈ ಅಂತರವನ್ನು ಕಮ್ಮಿಗೊಳಿಸಬೇಕು ಅಂತ. ಗಿಡದಲ್ಲಿ ಬೀಜದಲ್ಲಿ ಗಿಡಗಳನ್ನ ಮಾಡಿದಾಗ ಸ್ವಲ್ಪ ಅಂತರ ಬೆಳೆ ಉತ್ಪಾದ ಗಿಡಗಳ ಉತ್ಪಾದನೆಯಿಂದ ನೆಟ್ಟು ಅದರಿಂದ ಫಸಲಿನ ಉತ್ಪಾದನೆ ಆಗುವವರೆಗೆ ಅದರದ್ದು ಅಂತರ ಜಾಸ್ತಿ ಇರುತ್ತೆ.
ಓಕೆ,
ಸೊ ಈ ಅಂತರನ ಕಮ್ಮಿಗೊಳಿಸಲಿಕ್ಕೆ ನಾವು ಇದರಲ್ಲಿ ತದ್ರೂಪಿ ಗಿಡಗಳನ್ನ, ಅಂದರೆ ಗಿಡದಿಂದನೇ ಗಿಡಗಳನ್ನ ಉತ್ಪಾದನೆ ಮಾಡೋದು.
ಹಾಂ ಹಾಂ
ಯಾವುದು ಕಸಿ ಮಾಡಿ, ಕಸಿ ಅಂತ ಹೇಳೋ, ಹಾಂ ಕಸಿ ಹೌದು, ಅದು ಕಸಿ ಅಂತ ಹೇಳ್ಬೋದು.
ಕಸಿ ಮಾಡಿ. ಹಾಂ
ಅಥವಾ ಅದರದ ಗಿಡಗಳ ಭಾಗಗಳನ್ನೇ ತಗೊಂಡು ಹಾಗೆಯೇ ಡೈರೆಕ್ಟ್ ನೆಡೋದು ಕೂಡ ಕಸಿ. ಸಾಮಾನ್ಯ ಕಸಿ ಅಂತ ಹೇಳಿದಾಗ ಗ್ರಾಫ್ಟಿಂಗಿಗೆ ಕಸಿ ಅಂತ ಹೇಳ್ತಾರೆ.
ಹೌದು.
ಇದು ಗ್ರಾಫ್ಟಿಂಗ್ ಅಲ್ಲದೆ ಗಿಡದ ಕೊಂಬೆಯನ್ನು ಡೈರೆಕ್ಟಾಗಿ ನೆಲ ಇದು ಬುಟ್ಟಿಗೆ ಹಾಕಿ ಬುಟ್ಟಿನಲ್ಲಿ ನರ್ ಬೆಳೆಸ್ಕೊಂಡು ಮತ್ತೆ ತೋಟಕ್ಕೆ ಹಾಕೋದು.
ಅಲ್ಲ, ನೀವು ಹೇಳ್ತಾ ಇರೋದು ಒಂದಷ್ಟು ಗಿಡಗಳಿಗಾಗುತ್ತೆ.
ಹಾಂ
ಈಗ ನುಗ್ಗೆ, ಗ್ಲಿರಿಸಿಡಿಯಾ ಕಟ್ ಮಾಡಿ ಹಾಕಿದ್ರೆ ಬರುತ್ತೆ.
ಹೌದು.
ನೀವೆಲ್ಲ ಗಿಡನೂ ಬರುತ್ತೆ ಅಂತೀರಾ?
ಹೌದು, ನಾನು ಸಾಮಾನ್ಯ ಎಲ್ಲ ಗಿಡಗಳು ಬರುತ್ತೆ. ಯಾಕಂತ ಹೇಳಿದರೆ ನಾನು ಕೆಲವೊಂದು ಗಿಡಗಳು ಬೇರು ಬರದಂಥ ಗಿಡಗಳು ಬೇರೆ ಕಡ್ಡಿಗಳನ್ನು ನೆಟ್ಟಾಗ ಬೇರು ಬರೋಂಥ ಸ್ವಭಾವನೇ ಇರೋದಿಲ್ಲ.
ಹಾಂ
ಆ ಥರದ ಗಿಡಗಳು ಮರು ಉತ್ಪಾದನೆಗೆ ಇದು ಕಟ್ಟಿಂಗ್ಸ್ನಿಂದ ಮಾಡಲಿಕ್ಕೆ ಸಾಧ್ಯ ಇರಲಿಕ್ಕಿಲ್ಲ.
ಹೌದು.
ಅದನ್ನು ಏರ್ ಲೇಯರಿಂಗ್ ಅಥವಾ ಕಸಿನ ಮೂಲಕ ಮಾಡ್ಕೋಬೋದು, ಉತ್ಪಾದನೆ ಮಾಡ್ಕೋಬೋದು.
ಹ್ಞೂ
ಆದರೆ ಇನ್ನು ಹೆಚ್ಚಿನ ಗಿಡಗಳೆಲ್ಲ ನಾವು ಕ ಡೈರೆಕ್ಟ್ ಹಾಕಿದಾಗ, ನುಗ್ಗೆಯನ್ನು ಹಾಕಿದಾಗ ಅಥವಾ ಬೇರೆ ಗಿಡಗಳನ್ನ ಹಾಕಿದಾಗ ಹೇಗೆ ಬರುತ್ತೋ ಅದೇ ಥರ ಬರೋ ಚಾನ್ಸಸ್ ಇದೆ, ಅದು ಬರುತ್ತೆ.
ಹಾಂ
ಅದು ಈವನ್ ನಾವು ನರ್ಸರಿನಲ್ಲಿ ನೋಡ್ಬೋದು, ಕಾಳು ಕಾಯಿ ಮೆಣಸು ಇದೆಯಲ್ಲ, ಕಾಯಿ ಮೆಣಸಿನಲ್ಲಿ ಮೆಣಸನ್ನು ಕೂಡ ನಾವು ಕಡ್ಡಿಯಿಂದ ಉತ್ಪಾದನೆ ಮಾಡಿದ್ದೇವೆ.
ಓಕೆ.
ಟೊಮೆಟೊವನ್ನು ಕಡ್ಡಿಯಿಂದ ಉತ್ಪಾದನೆ ಮಾಡಿದ್ದೇವೆ.
ಹಾಂ ಹಾಂ
ಇದನ್ನು ಕೂಡ ಕಡ್ಡಿಯಿಂದಲೇ ಉತ್ಪಾದನೆ ಮಾಡಿದ್ದೇವೆ, ಯಾವುದು ನಮ್ಮ ಬದನೆ ಗಿಡಗಳನ್ನು ಕೂಡ.
ಹಾಂ ಹಾಂ
ಸೊ ಹಾಗೆ ಗಿಡಗಳನ್ನ ನಾವು ಅದೇ ಥರದ ಗಿಡ ಗಿಡಗಳನ್ನ ಉತ್ಪಾದನೆ ಮಾಡೋದ್ರಿಂದ ಒಂದು ಗಿಡಗಳು ಬೇಗ ಫಸಲಿಗೆ ಬರುತ್ತೆ, ತುಂಬ ಬೇಗನೆ ಫಸಲಿಗೆ ಬರುತ್ತೆ.
ಹಾಂ
ನೆಟ್ಟು ಗಿಡ ನನ್ನ ತೋಟದಲ್ಲಿ ಹೊಲದಲ್ಲಿ ನೆಟ್ಟು ನೆಟ್ಟ ಒಂದು ತಿಂಗಳಿನಲ್ಲೇ ಹೂ ಬರೋ ಚಾನ್ಸ್ ಇರುತ್ತೆ.
ಓಕೆ.
ಮೊದಲ ಎಲೆ ಬರೋತ್ತಿಗೆನೆ ಹೂ ಬರೋ ಚಾನ್ಸ್ ಇರುತ್ತೆ. ಯಾಕಂದರೆ ಬಲ್ತ ಕೊಂಬೆಗಳನ್ನೇ ನಾವು ಗಿಡಗಳನ್ನಾಗಿ ಮಾಡೋದ್ರಿಂದಾಗಿ ಅದು ಗಿಡಗಳು ಬ ಅಲ್ಲೇ ಬಲ್ತಿರುತ್ತೆ.
ಹ್ಞೂ ಹ್ಞೂ ಓಕೆ.
ಇದಕ್ಕೆ ಅದು ಬಲಿಯೋ ಸಮಯ ತಗೊಳ್ಳೋದಿಲ್ಲ ಅದು.
ಅಲ್ಲ, ಯಾವುದೇ ರೀತಿ ಈಗ ಭೂಮಿಗೆ ಹಾಕ್ಬೇಕಾದ್ರೆ ಆ ಬುಡ ಏನಾಗ್ತೀರಾ, ಅದಕ್ಕೇನಾದ್ರು ಗ್ರೋತ್ ಪ್ರಮೋಟರ್ಸ್ ಆ ಥರ ಏನಾದ್ರು ಹಾಕ್ತೀರಾ?
ಹ್ಞೂ ಅದೇ ಗ್ರೋತ್ ಪ್ರಮೋಟರ್ ಹಾಕಿದರೆ ಒಳ್ಳೇದು, ಗ್ರೋತ್ ಪ್ರಮೋಟರ್ ಸಿಗುತ್ತೆ. ಗ್ರೋತ್ ಪ್ರೊಮೋ
ಯಾವ ಥರ ಅಂದರೆ ಒಳ್ಳೆ ಕೆಮಿಕಲ್ ಗ್ರೋತ್ ಪ್ರಮೋಟರ್ ಅಲ್ಲ ನಾನು ಹೇಳ್ತಾ ಇರೋದು, ಈ ಆಲೋವೆರಾ ಅದೆಲ್ಲ ಹಾಕತ್ತಾರೆ.
ಇಲ್ಲ, ನಾನು ಅದೇ ಇಲ್ಲ ನಾನು ಇದು ಇಲ್ಲ ನಾನು ಅದು ಯಾವುದನ್ನು ಟ್ರೈ ಮಾಡಲಿಲ್ಲ. ಯಾಕೆಂದರೆ ನಾನು ನನಗೆ ಏನಂತ ಹೇಳಿದರೆ ಈ ಅದಕ್ಕೆ ಆಗಿ ಒಂದು ಮಾಡೋ ಒಂದು ವ್ಯವಸ್ಥೆ ಇರುತ್ತಲ್ಲ, ಯಾವುದು ಈ ಅಲೋವೆರಾ ಹಾಕೋದು ಅಥವಾ ಸಗಣಿಯನ್ನು ನೀರು ಮಾಡಿ ಅದಕ್ಕೆ ಆಗಿ ಅದ್ದಿ ನೆಡೋದು.
ಹಾಂ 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 ಹೌದು. ಹಾಂ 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 ಹಾಂ
ಈ ಇದಕ್ಕೆ ಸ್ವಲ್ಪ ಹಣನೂ ಬೇಕು, ಸ್ವಲ್ಪ ಇದು ಬೇಕು, ಟೈಮು ಬೇಕಾಗ್ತದೆ ಅದಕ್ಕೆ. ಆ ಟೈಮನ್ನು ಕಡಿತಗೊಳಿಸುವಂಥದ್ರಲ್ಲಿ ಬರುತ್ತಂತೆ.
ಹ್ಞೂ
ಈಗ ನ್ಯಾ ಪ್ರಕೃತಿನೇ ಸಪೋರ್ಟ್ ಮಾಡುತ್ತೆ. Almost ninety nine ninety percent ಅಂತ ಹೇಳ್ಬೋದು, ನೈಂಟಿ ನೈನ್ ಬೇಡ, ನೈಂಟಿ ಪರ್ಸೆಂಟ್ ತೊಂಬತ್ತು ಭಾಗದಷ್ಟು ಪ್ರಕೃತಿನ ಸಪೋರ್ಟ್ ಇರುತ್ತೆ ನಮಗೆ ಯಾವುದೇ ಗಿಡಗಳನ್ನ ಹಾಕಿದಾಗ ಬೆಳೆಯುವಂಥದ್ದು.
ಹ್ಞೂ ಹ್ಞೂ ಓಕೆ,
ಹಾಗೆ ಅಲೋವೆರಾ ಅಥವಾ ಸಗಣಿ ನೀರಿನಲ್ಲಿ ಅದ್ದಿದಾಗ ಅಥವಾ ಗೋಮೂತ್ರದಲ್ಲಿ ಅದ್ದಿದಾಗ ಅದರ ಪ್ರಮಾಣ ಅಥವಾ ಸಕ್ಸಸ್ ರೇಟ್ ಸ್ವಲ್ಪ ಜಾಸ್ತಿ ಇರ್ಬೋದು ಅಷ್ಟೇ. ಆದರೆ ಬರೋದೇ ಇಲ್ಲ ಅಂತ ಇಲ್ಲ.
ಜಾಸ್ತಿ ಇರುತ್ತೆ.
ನಾವು ನಾನು ನನಗೆ ಯಾಕೆಂದರೆ ನಾನು ಅಲ್ಪ ತುಂಬ ಅಲ್ಪ ಪ್ರಮಾಣದಲ್ಲಿ ಮಾಡ್ತಾ ಇರೋದ್ರಿಂದಾಗಿ ನನಗೆ ನಾನು ಅದನ್ನೆಲ್ಲ ಮಾಡೋದಿಲ್ಲ.
ಹಾಂ ಹಾಂ
ಹಾಗೇನೆ ಹಾಕ್ತೇನೆ, ಬರುತ್ತೆ, ಗಿಡಗಳು ಬರ್ತಾ ಇದೆ.
ಓಕೆ.
ಹಾಂ, ಹಾಕಿದ್ರೆ ಯಾವುದು ಅಂಥ ದೊಡ್ಡ ಫೈಲ್ ಫೇಲ್ಯೂರ್ ಅಂತ ಹೇಳುವಂಥದ್ದಿಲ್ಲ.
ಹಾಂ ಸರ್, ನಿಮ್ಮ ನರ್ಸರಿ ಒಳಗೆ ಬಂದ ತಕ್ಷಣ ನಮಗೆ ಹಣ್ಣು ಸಿಗುತ್ತೆ.
<laughs> ಇದು ನ ಈ ಹಣ್ಣು ನಮ್ಮದು ಪ್ರಕೃತಿಯಲ್ಲಿ ದೊರೆಯುವ ಹಣ್ಣುಗಳನ್ನ ಮತ್ತು ನಮ್ಮ ನಮ್ಮ ಪ್ರಕೃತಿಯಲ್ಲಿ ಏನು ದೊರೆಯುತ್ತೆ ನಮ್ಮ ಪರಿಸರದಲ್ಲಿ ಇದನ್ನು ಸ್ಥಳೀಯ ಬೆಳೆಗಳು ಅಂತ ಅಥವಾ ಹಾಂ ಸ್ಥಳೀಯ ಬೆಳೆಗಳಂತಲೇ ಅಥವಾ ಕಾಡು ಬೆಳೆ ಬೆಳೆಗಳು ಅಂತ ಕರಿಬೋದು.
ಏನು ಸರ್ ಇಷ್ಟೊಂದಿದೆ? ಹಾಂ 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 ಓಕೆ.
ಇದು ನಮ್ಮ ಗರ್ವಾಲೆ ಏರಿಯಾ ಅಥವಾ ಹೆವಿ ರೈನ್ಫಾಲ್ ಏರಿಯಾದಲ್ಲಿ ದೊರಕುವಂಥ ಒಂದು ಪ್ಯಾಷನ್ ಫ್ರೂಟ್, ಅದು ಅದು Passion fruit ಒಂದು ಪ್ರಭೇದ.
Passion fruit. ಓಕೆ.
ಸೊ ಈ ಪ್ರಭೇದ ನಮ್ಮ ಅಲ್ಲಿ ನೈಸರ್ಗಿಕವಾಗಿ ಬೆಳೀತಿರೋದು, ಅಲ್ಲಿ ಬೇರೆ ನಾವು ನೆಟ್ಟು ಮಾಡಿ ಏನು ಮಾಡಬೇಕು ಅಂತಿಲ್ಲ, ನೈಸರ್ಗಿಕವಾಗಿ ದೊರೆಯುತ್ತೆ.
ಹಾಂ ಹಾಂ
ಸೊ ಅದನ್ನು ನಾವು ಜನರಿಗೆ ಅದನ್ನು ಬೆಳೆಸಬೇಕು ಅಂತ ಹೇಳಿದರೆ ಇದ್ರ ಬಗ್ಗೆ ಜನರಿಗೆ ಒಂದು ಕೆಲವಷ್ಟು ಅಪನಂಬಿಕೆಗಳಿದ್ದಾವೆ.
ಹೌದು.
ಇದನ್ನು ಮಾರಲಿಕ್ಕೆ ಆಗಲಿಕ್ಕಿಲ್ಲ, ಬೆಳೆಸಲಿಕ್ಕೆ ಆಗಲಿಕ್ಕಿಲ್ಲ, ಜನರು ತಗೊಳ್ಳಿಕ್ಕಿಲ್ಲ ಹಾಗೀಗೆ ಅಂತ.
ಹ್ಞೂ
ಅದನ್ನು ನಾವು ಇಲ್ಲ ಅದು ಜನರು ತಗೊಳ್ತಾರೆ, ಮಾರುಕಟ್ಟೆ ಇದೆ, ಬೆಳೆಸಲಬಹುದು ಅಂತ ಹೇಳಿದರೆ ನಾವು ಇದನ್ನ ಯಶಸ್ವಿಯಾಗಿ ಬೆಳೆಸಿ ತೋರಿಸಿದ್ರೇ ಜನರಿಗೆ ನಂಬಿಕೆ ಬರೋದು. ಸೊ ಇಲ್ಲಿ ನಾನು ಇದನ್ನ ಆ ನಂಬಿಕೆ ಬರೆಸಲಿಕ್ಕಾಗಿ ನಾನು ಇಲ್ಲಿ ನನ್ನ ನರ್ಸರಿನಲ್ಲಿ ಬೆಳೆದಿದ್ದೇನೆ.
ಓಕೆ,
ನೋಡ್ಬೋದು, ತುಂಬಾ ಚೆನ್ನಾಗಿ ಹಣ್ಣಾಗಿದೆ. ಇದೆಲ್ಲ ಮೂರು ತಿಂಗಳದ ಗಿಡಗಳು ನೋಡಿ, ಆಲ್ರೆಡಿ ಇದರಲ್ಲಿ ಫಸಲು ಬಂದಿದೆ. ಮೂರು ತಿಂಗಳದ ಗಿಡದಲ್ಲಿ ಫಸಲು ಬಂದಿದೆ ನಮಗೆ.
ಮೂರು ತಿಂಗಳು ಗಿಡ ಅಷ್ಟೇ.
ಇದು ಇದು ಇದೊಂದು ಸ್ವಲ್ಪ ಗಿಡಗಳು ಮಾತ್ರ ಒಂದು ಒಂದು ವರ್ಷದಿದೆ. ಮತ್ತು ಹೌದು, ಈ ತಿಂಗಳು ಮೂರು ತಿಂಗಳು ಅದರಲ್ಲಿ ಫಸಲಿದೆ ನೋಡಿ.
ಒಟ್ಟಿನಲ್ಲಿ ಈ ಬಳ್ಳಿ ಮೂರು ತಿಂಗಳು ಫಸಲಿದೆ.
ಹ್ಞೂ
ಹಾಂ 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 ಓಕೆ ಸರ್.
ಹ್ಞೂ ನೋಡಿ ನೋಡ್ಬೋದು.
ಅಂದರೆ
ಇದೆಲ್ಲ ಈಗ ಇದು ಈ ಗಿಡಗಳು ಕೂಡ ಎಲ್ಲ ಗಿಡಗಳು ನೋಡಿ ಫಸಲಿದೆ. ಎಲ್ಲ ಮೂರು ತಿಂಗಳು ನಾಲ್ಕು ತಿಂಗಳಾದ ಗಿಡಗಳಷ್ಟೇ.
ಯಾವ ಟೈಮ್ನಲ್ಲಿ ಹಾಕ್ಬೇಕು ಸರ್ ಈ ಗಿಡ?
ಇದನ್ನು ಯಾವ ಟೈಮಲ್ಲಿ ಬೇಕಲ್ಲಿ ಹಾಕ್ಬೋದು, ಯಾವ ಟೈಮಲ್ಲಿ ಹಾಕ್ಬೋದು.
ಯಾವ ಟೈಮಲ್ಲಿ ಬೇಕಾದ್ರೆ ಹಾಕ್ಬೇಕು.
ಆದರೆ ಅದ್ರದ್ದು ಬಲಿಯುವಿಕೆ ಬಲಿಯುವಿಕೆ ಮೂರು ನಾಲ್ಕು ತಿಂಗಳಾಗುತ್ತೆ, ಫಸಲು ಬರ್ಲಿಕ್ಕೆ ಶುರು ಆಗುತ್ತೆ.
ಹಾಂ ಹಾಂ
ಅಂತ ಆದ್ರೂ ಅದರಲ್ಲಿ ಏನೊಂದು ಪುನಃ ಅದರಲ್ಲಿ ನಾವು ಎಷ್ಟೇ ನಾವು ಹೀಗೇನೆ ಆಗುತ್ತೆ ಹಾಗೇನೆ ಆಗುತ್ತೆ ಅಂತ ಹೇಳಿದರೆ ಪ್ರಕೃತಿನೇ ತೀರ್ಮಾನ ತಗೊಳ್ಳೋದು.
ಹ್ಞೂ ಹ್ಞೂ
ಅಕಸ್ಮಾತ್ ಒಂದು ತಿಂಗಳು ಮುಂಚೆ ಆದ್ರೂ ಪ್ರಕೃತಿಯ ತೀರ್ಮಾನ, ಒಂದು ತಿಂಗಳು ಹಿಂದೆ ಆದ್ರೂ ಎರಡು ತಿಂಗಳು ಹಿಂದೆ ಆದ್ರೂ ಅದು ಪ್ರಕೃತಿ ತೀರ್ಮಾನ, ನಮ್ಮ ತೀರ್ಮಾನ ಆಗಿರೋದಿಲ್ಲ ಅದು. ಸೊ ನಾವು ಮಾಡುವ ಪ್ರಯತ್ನ ಅಂದರೆ ಇದು ಮೂರರಿಂದ ನಾಲ್ಕು ತಿಂಗಳಲ್ಲಿ ಫಸಲು ಬರುತ್ತೆ ಅಂತ ಹೇಳೋದು ಒಂದು ನಮ್ಮ ಯಾವುದು ಒಂದು ತಿಳುವಳಿಕೆ ಅಷ್ಟೇ.
ಓಕೆ,
ನಾವು ಇದನ್ನು ನೋಡಿದ್ರಿಂದಾಗಿ ನಾವು ಹೇಳ್ತಿದ್ದೇವೆ ಅಷ್ಟೇ.
ಹೌದು.
ನಮಗೂ ಗೊತ್ತಿರಲಿಲ್ಲ ಇದನ್ನು ಮೂರು ತಿಂಗಳು ನಾಲ್ಕು ತಿಂಗಳು ಫಸಲಿಗೆ ಬರುತ್ತಾ ಅಂತ.
ಹಾಂ ಸರ್.
ಈಗ ನೀವನ್ನೇ ನೋಡ್ಬೋದು, ಇದು ಬೆಳೆದ ಕೇವಲ ಹತ್ತಡಿ ಸಹ ಬೆಳೆ ಬೆಳೆದಿಲ್ಲ. ಇದು ಏಳಡಿ ಇದೆ, ನಾನು ಆರಡಿ ಇದ್ದೇನೆ, ಇದು ಏಳಡಿ ಇದೆ, ಏಳಡಿ ಹಾಂ ಎಂಟಡಿ ಬೆಳೆಯುವಷ್ಟರಲ್ಲಿ ಇದು ಫಸಲು ಬಂದಿದೆ ಇದು.
ಹಾಂ ಹಾಂ ಹೌದು, ಫಸಲು ಬಂದಿದೆ.
ಹಾಂ, ಅದರಿಂದಾಗಿ ನಾವು ಇದನ್ನ ಹೇಳ್ತೇವೆ.
ಹಾಂ ಸರ್.
ಈ ಇದು ಮಳೆ ಮತ್ತು ಹವಾಗುಣ ಎಲ್ಲ ನಿರ್ಧಾರ ಮಾಡುತ್ತೆ.
ಹೌದು.
ಇವಾಗ ತುಂಬ ಚಳಿ ಇದ್ದಾಗಲೂ ಗಿಡದ ಗ್ರೋತ್ ಕಮ್ಮಿ ಆಗ್ಬೋದು, ಮಳೆ ಇದ್ದಾಗಲೂ ಗ್ರೋತ್ ಕಮ್ಮಿ ಆಗ್ಬೋದು, ಅಥವಾ ಎಲ್ಲ ಅಂಶ ಚೆನ್ನಾಗಿದ್ದಾಗ ಮೂರು ತಿಂಗಳಿಗೆ ಬರೋದು, ಎರಡು ತಿಂಗಳಿಗೆ ಬರೋದು, ಅಂದು ಎರಡು ತಿಂಗಳಿಗೆ ಬಂದದ್ದು ಇದೆ.
ಹಾಂ
ಈಗ ಅಲ್ಲಿ ನರ್ಸರಿ ನೋಡ ನೋಡ್ಬೋದು, ನರ್ಸರಿನಲ್ಲಿ ಹೂ ಇದೆ ಯಾವುದು ಹಾಗೆ.
ಹ್ಞೂ ಹೌದು ಹೌದು ಹೌದು.
ಸೊ ಅದರಿಂದಾಗಿ ಅದು ನರ್ಸರಿಲಿ ಬಲ್ ಮೇಯ್ನಾಗಿ ಇಲ್ಲಿ ಇದಿರೋದೇನಂದರೆ ಗಿಡದ ಬಲಿಯುವಿಕೆ ಆ ಸಮಯ, ಆ ಬಲಿಯುವಿಕೆಯ ಸಮಯವನ್ನು ಇದು ಕಮ್ಮಿಗೊಳಿಸುತ್ತೆ.
ಹ್ಞೂ ಹ್ಞೂ
ನಾವು ಕಟ್ಟಿಂಗ್ಸ್ನಲ್ಲಿ ಮಾಡೋದು ಇದು ಕೂಡ ತುಂಬ ಜನರಿಗೆ ಇದರಲ್ಲಿ ಮಾಡ್ತಾರೆ, ಯಾವುದು ಬೀಜದಿಂದ ಮಾಡ್ತಾರೆ.
ಹಾಂ,
ನಾವು ಇದನ್ನು ಕಟ್ಟಿಂಗ್ಸ್ನಿಂದಲೇ ಮಾಡಿದ್ರಿಂದಾಗಿ ಸ್ವಲ್ಪ ಬೇಗ ಬರುತ್ತೆ.
ಇದು ಕಟಿಂಗ್ಸಿಂದ ಮಾಡಿರೋಂಥದ್ದಾ?
ಇದು ಕಟ್ಟಿಂಗ್ಸ್ನಿಂದಲೇ ಮಾಡಿದ್ದು. ಕಟ್ಟಿಂಗ್ಸನ್ನು ನಾವು ಇಷ್ಟಿಷ್ಟು ಕಟ್ಟಿಂಗ್ಸ್ಗಳನ್ನ ಮಾಡ್ಕೊಳ್ತೇವೆ.
ಓ, ಇಲ್ಲಿ ನೋಡಿದ್ರೆ ಗೊತ್ತಾಗ್ಬಿಡುತ್ತಲ್ವ?
ಹಾಂ ಹೌದು, ನೋಡಿ ಅಲ್ಲಿ ಕಟ್ಟಿಂಗ್ಸ್.
ಇಲ್ಲಿ ನೋಡಿ ಇಷ್ಟು ಕಟಿಂಗ್ ಇದೆ.
ಹೌದೌದು ಹೌದು ನೋಡಿ, ಇದು ಕ ಇದು ಕೂಡ ಹಾಗೇನೆ ಕಟ್ಟಿಂಗ್ಸ್ದೇನೋ ಒಂದು ಗ್ರೋತ್ ಜಾಸ್ತಿ ಬಂದಿದೆ ಕಟ್ಟಿಂಗ್ಸ್ ಮಾಡಿದ್ರಲ್ಲಿ.
ಹಾಂ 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 ಓಕೆ. ಹಾಂ ಹೌದೌದು.
ಹಾಂ
ಅಂದರೆ ಬಲ್ತಿರೋ ಗ- ಕಡ್ಡಿ ಹಾಕಿರೋದ್ರಿಂದ ನಮ್ಗೆ ಕಾಣುತ್ತೆ ಅದು ಪಕ್ಕ ಇದು ಕಡ್ಡಿಯಿಂದ ಹಾಕಿರೋದು ಅಂತದ್ದು.
ಹೌದೌದು, ಬಲ್ತಿರೋ ಹೌದೌದು ಹೌದೌದು ಹೌದು. ಸೊ ಇದು ಹಣ್ಣು ಕೂಡ ಹಾಗೇನೆ. ಇದು ಹಣ್ಣು ಸಾಮಾನ್ಯ ಬೇರೆ ಹಣ್ಣುಗಳು ಸ್ವಲ್ಪ ಇದರಲ್ಲಿ ಡಾಟ್ಸ್ ಬರುತ್ತೆ, ಇದರಲ್ಲಿ ಡಾಟ್ಸ್ ಇಲ್ಲ.
ಹಾಂ
ಇದು ಸ್ವಲ್ಪ ಏನೋ ಒಂದು ಇದು ಇಂಜುರಿ ಆಗಿದೆ ಇದಕ್ಕೆ.
ಹೌದು, ಗೊತ್ತಾಯ್ತು. ನಾನು ಇಲ್ಲೂ ಹಂಗೆ ಅನ್ಕೊಂಡೆ, ಏನು ಇಷ್ಟೊಂದು ಕ್ಲೀನಾಗಿ ಇದೆ, ಬೇರೆ ಒಂದು ಲೈನಾರು ಬಂದಿರುತ್ತೆ, ಏನಾರು ಒಂದು ಬಂದಿರುತ್ತೆ.
ಹಾಂ ಹೌದೌದು, ಚಿಕ್ಕದು ಚಿಕ್ಕದು ಇದು ಬರುತ್ತೆ. ಇದು ಇದು ಹಣ್ಣು ಹಣ್ಣು ಕೂಡ ಹಾಗೇನೆ. ಹಣ್ಣು ಒಳಗಡೆ ತುಂಬ ಇದು ನಾನು ನೋಡಿದ ಮಟ್ಟಿಗೆ ಇವಾಗ ನಮ್ಮ ಕೊಡಗಿನಲ್ಲಿ ಅಥವಾ ಕರ್ನಾಟಕದಲ್ಲಿ ಸಿಗುವ ಯಾವ ಹಣ್ಣು ಕೂಡ ಇಷ್ಟು ಸಿಹಿಯಾಗಿರೋದಿಲ್ಲ, ಅಷ್ಟು ಇಷ್ಟು ಫ್ಲೇವರ್ ಇರೋದಿಲ್ಲ.
ಹಾಂ ಓಕೆ
ಇದು ಫ್ಲೇವರ್ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಹಾಳಾಗಿದೆ ನೋಡಿ ಇದು, ಅದು ಅಂದರೆ ನೀವು ಸ್ಮೆಲ್ ನೋಡಿದರೆ ಗೊತ್ತಾಗ್ಬೋದು.
ಓಕೆ, ಪರವಾಗಿಲ್ಲ, ಚೆನ್ನಾಗಿದೆ.
ಹ್ಞೂ ಅದೇ ಅದೇ ಅದ್ರ ಅದು ಹೌದು.
ಸೇಮ್ ನಮ್ಮ ಅಲ್ಲಿ ಸಿಗುತ್ತಲ್ಲ ಅದೇ ಥರ ಇದೆ.
ಆದರೆ ಇದ್ರದ್ದು ಇದು ಸ್ವೀಟ್ ಜಾಸ್ತಿ ಇರುತ್ತೆ.
ಓಕೆ.
ಮತ್ತು ಇದ್ರದ್ದು ರಿಂಡ್ ಈ ಥಿಕ್ನೆಸ್ ಇದೆಯಲ್ಲ, ಇದು ಬಲ್ತಾಗಿ ಬಲ್ತಾಗಿ ಇದು ಇನ್ನೂ ಹಣ್ಣಾಗ್ಲಿಕ್ಕೆ ಆಗಿಲ್ಲ, ಇದು ಏನೋ ಗಾಯ ಆಗಿದ್ರಿಂದಾಗಿ ಇದಾಗಿದ್ದು.
ಹಾಂ ಹಾಂ ಹೌದು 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 ಹೌದು.
ಇದ್ರದ್ದು ಇದು ಥಿಕ್ನೆಸ್ ತುಂಬ ಕಮ್ಮಿ ಬರುತ್ತೆ.
ಹಾಂ
ಈ ಒಳಗಡೆ ಪಲ್ಪಿನ ಅಂಶ ಯಾವುದು, ಈ ಹಣ್ಣಿನ ಅಂಶ ಇದೆಯಲ್ಲ, ಇದು ಜಾಸ್ತಿ ಇರುತ್ತೆ ಇದರಲ್ಲಿ, ಚಿಕ್ಕದು ಹಣ್ಣು ಚಿಕ್ಕದಾದ್ರೂ ಕೂಡ.
ಹ್ಞೂ ಹ್ಞೂ ಓ ಓಕೆ, ಇದನ್ನು ಮಾರ್ಕೆಟಲ್ಲಿ ಸೇಲ್ ಮಾಡ್ತಾಯಿದ್ದೀರಾ?
ಹೌದು, ಸೇಲ್ ಮಾಡ್ತಾ ಸೇಲ್ ಮಾಡ್ತಿದ್ದೇವೆ.
ಹಾಂ
ಆದರೆ ಇಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ಈ ಥರ ಇಷ್ಟೇ ಅಲ್ಪ ಪ್ರಮಾಣದಲ್ಲಿ ಇರೋದ್ರಿಂದಾಗಿ ಹೀಗೆ ನರ್ಸರಿಗೆ ಬರೋರು ಅಥವಾ ಯಾರಾದರೂ ಈಗ ಕೃಷಿ ಬಗ್ಗೆ ಆಸಕ್ತಿ ಇರೋರು ಬಂದ ಬಂದು ನೋಡಿದಾಗ ಅವರಿಗೆ ಕೊಡೋದ್ರಲ್ಲೇ ಸುಮಾರು ಖಾಲಿ ಆಗುತ್ತೆ.
ಹಾಂ ಹಾಂ ಹೌದೌದು.
ಆದರೆ ಮಾರ್ಕೆಟ್ ಅಂತೂ ತುಂಬ ಚೆನ್ನಾಗಿದೆ ಇದಕ್ಕೆ.
ಓಕೆ.
ಅದು ಕಮ್ಮಿ ಅಂತ ಹೇಳಿದರೆ ಎಂಬತ್ತರಿಂದ ನೂರಕ್ಕೆ ಹೋಗೋ ಮಾರ್ ಮಾರ್ ಮಾರುಕಟ್ಟೆ.
ಹಾಂ ಸರ್. ಹಾಂ ಸರ್.
ಮತ್ತು ಒಂದು ಎಕರೆ ಬೆಳೆದಾಗ ನಾವು ಕೃಷಿಯಾಗಿ ಬೆಳೆದಾಗ ಒಂದು ಎಕರೆಗೆ ಹತ್ತು ಟನ್ ಬರೋಷ್ಟು ಚಾನ್ಸ್ ಇದೆ.
ಹಾಂ ಹಾಂ.
ಒಂದು ಎಕರೆಗೆ ಹತ್ತು ಟನ್ನು, ಹತ್ತು ಟನ್ನಲ್ಲಿ ನೀವು ಎಂಬತ್ತು ರೂಪಾಯಿ ಇಟ್ಟಾಗಲೂ ಕೂಡ ಒಂದು ಆರು ಲಕ್ಷ ಆಯಿತು ಒಂದು ಎಕರೆಗೆ.
ಓಕೆ. ಅಂದರೆ ಈಗ ಸಮಗ್ರ ಬೆಳೆ ಮಾಡಿದ್ರೆ ಇದನ್ನ ತೋಟದಲ್ಲಿ ಅಳವಡಿಸ್ಕೋಬೋದು.
ಹಾಂ, ಮಾಡ್ಬೋದು, ಅಳವಡ್ಸ್ ಅಳವಡಿಸ್ಕೊಳ್ಬೋದು ಇದಕ್ಕೆ.
ಹಾಂ ಹಾಂ. ಇದನ್ನೇ ಒಂದು ಎಕರೆ ಮೋನೋಕ್ರಾಪ್ ಹಾಕ್ಬಿಟ್ರೆ ಚೆನ್ನಾಗಿರುತ್ತಾ?
ಹೌದು ಹೌದು, ಚೆನ್ನಾಗಿರುತ್ತೆ. ಇದೇ ವ್ಯವಸ್ಥೆ ಮಾಡ್ಬೋದು.
ಹಾಂ
ಇನ್ನೂ ಇದಕ್ಕಿಂತ ಸುಲಭದ ವ್ಯವಸ್ಥೆ ಇದು. ನಂದು ನರ್ಸರಿ ಇದರಿಂದ ನಾನು ಈ ವ್ಯವಸ್ಥೆನ ಅಳವಡಿಸ್ಕೊಂಡಿದ್ದೇನೆ.
ಹಾಂ ಹಾಂ
ಸೊ ನರ್ಸರಿ ಇಲ್ಲದಿದ್ದಾಗ ಏನಾಗುತ್ತೆ ಅಂತ ಹೇಳಿದರೆ, ಒಂದು ಕಂಬನ ಅಲ್ಲಿಂದ ಒಂದು ಕಂಬ ಹೀಗೆ ಒಂದು ಕಂಬ ಹಾಕ್ಬಿಟ್ಟು ಒಂದು ತಂತಿನ ಹೀಗೆ ಮೇಲೆ ಕಟ್ತಾರೆ.
ಹಾಂ ಹಾಂ.
ಆ ಕಂ ತಂತಿನಲ್ಲಿ ಹೀಗೆ ಬಗ್ಸಿ ಬಗ್ಸಿ ಬೆಳಿಲಿಕ್ಕೆ ನೋಡ್ತಾರೆ.
ಓಕೆ.
ಸೊ ಅದರಲ್ಲಿ ಖರ್ಚು ಕಮ್ಮಿ ಆಗುತ್ತೆ.
ಹಾಂ ಹಾಂ.
ಆದರೆ ಕಂಬಗಳು ಅದು ಇದನ್ನು ನೋಡ್ಕೋಬೇಕು, ಯಾವುದು ನಾವು ಎಷ್ಟು ಟೈಮ್ ನಿಲ್ಲುತ್ತೆ ಅಂತ ಹೇಳೋದನ್ನ ಮನಸ್ಸಲ್ಲಿ ಇಟ್ಕೋಬೇಕು.
ಹ್ಞೂ ಹ್ಞೂ.
ಕಂಬಗಳು ಕೂಡ ದೃಢತೆಯನ್ನು ಹೊಂದಿರಬೇಕಲ್ಲ. ಈಗ ನಿಧಾನ ಅದೇ ತುಂಬ ಮೃದುವಾಗಿರೋ ಕಂಬಗಳಾದರೆ ಬೇಗ ಹಾಳಾಗುತ್ತೆ.
ಓಕೆ. ಈ ಗಿಡಗಳಿಗೆ ನೀರಿನ ವ್ಯವಸ್ಥೆ ಹೆಂಗೆ ಸರ್? ಈ ಬಳ್ಳಿಗಳಿಗೆ ಎಷ್ಟು ದಿನಕ್ಕೊಮ್ಮೆ ನೀರು ಬೇಕು?
ಆ್ಯಕ್ಚುಲಿ ಇದು ನಮ್ಮ ಅಲ್ಲಿದು ಬೆಳೆ, ಇದು ಗರ್ವಾಲೆ ಆ ಪ್ರಾಂತದ ಬೆಳೆ ಇದು.
ಹ್ಞೂ ಹ್ಞೂ
ಸೊ ಅಲ್ಲಿಗೆ ನೀರಿನ ಅವಶ್ಯಕತೆ ಇರೋದಿಲ್ಲ.
ಹ್ಞೂ.
ಆದರೆ ಅಲ್ಲಿ ನೀರಿನ ಅವಶ್ಯಕತೆ ಇಲ್ಲ ಇಲ್ಲದೇ ಇರೋದ್ರಿಂದ ನೈಸರ್ಗಿಕವಾಗಿ ಬರೋದ್ರಿಂದಾಗಿ ಅಲ್ಲಿ ವರ್ಷಕ್ಕೆ ಒಂದೇ ಫಸಲು ಸಿಗೋದು.
ಹಾಂ ಹಾಂ
ಸೊ ಇಲ್ಲಿ ನಾನು ನೀರಿನ ವ್ಯವಸ್ಥೆ ಕೊಡ್ತಾ ಇದ್ದೇನೆ, ಅಲ್ಪ ಪ್ರಮಾಣದ ಗೊಬ್ಬರವನ್ನು ಹಾಕ್ತಾ ಇದ್ದೇನೆ, ಇಲ್ಲ ಅಂತಿಲ್ಲ, ರಾಸಾಯನಿಕ ಗೊಬ್ಬರವನ್ನು ಹಾಕಿದ್ದೇನೆ.
ಹಾಂ ಹಾಂ.
ಸೊ ಇಲ್ಲಿ ಹಾಕ್ತಾ ಇದ್ದೇನೆ ಯಾವುದು ಈ ಇದರಲ್ಲಿ ನರ್ಸರಿನಲ್ಲಿ.
ಓಕೆ.
ಇಲ್ಲಿ ಯಾಕೆಂದರೆ ನನಗೆ ಬೆಳೆಗಳ ಉತ್ಪಾದನೆಯೂ ಕೂಡ ಮುಖ್ಯ ಆಗ್ತದೆ. ಯಾಕೆಂದರೆ ನಾನು ಜನರಿಗೆ ಇದನ್ನು ಪ್ರೂವ್ ಮಾಡಿ ತೋರಿಸ್ಬೇಕು. ಇವಾಗ ಇದನ್ನು ಒಂದು ವಾಣಿಜ್ಯ ಬೆಳೆ ಮಾಡ್ಬೋದು, ಮಾರುಕಟ್ಟೆ ಇದೆ.
ಹಾಂ ಹಾಂ.
ಮತ್ತು ಇದರದ್ದು ಈ ಹಣ್ಣಿನ ಟೇಸ್ಟ್ ನಮ್ಮ ಈಗ ಸದ್ಯದ ಮಟ್ಟಿಗೆ ನಾನು ಕೇಳಿದ ಮಟ್ಟಿಗೆ ಈಗ ದೊರೆಯುವ ಹಣ್ಣುಗಳಲ್ಲಿ ಈ ಪ್ರಭೇದದ ಹಣ್ಣುಗಳಲ್ಲಿ ಯಾವುದು ಪ್ಯಾಷನ್ ಫ್ರೂಟ್ ಫ್ಯಾಮಿಲಿನಲ್ಲಿ ಸಿಗುವ ಹಣ್ಣುಗಳಲ್ಲಿ ಇದು ತುಂಬ ಅತ್ಯುತ್ತಮವಾಗಿದೆ.
ಹ್ಞೂ. ಓಕೆ.
ಸೊ ಅದಕ್ಕಾಗಿ ನಾನು ಇಲ್ಲಿ ನೀರು ನೀರು ಹುಯ್ತಾ ಇದ್ದೇನೆ ಮತ್ತು ಎಲ್ಲ ವ್ಯವಸ್ಥೆನೂ ಕೊಟ್ಟಿದ್ದೇನೆ.
ಹಾಂ ಹಾಂ. ಓಕೆ.
ಫಸಲು ಬೇಗ ಬಂದಿದೆ.
ಅಂದರೆ ರಾಸ ಈ ರಾಸಾಯನಿಕದಿಂದ ಮೇಂಟೈನ್ ಮಾಡ್ತಿದ್ದೀರಾ ನರ್ಸರಿ?
ಇಲ್ಲಿ ನರ್ಸರಿನಲ್ಲಿ ಅಲ್ಪ ಪ್ರಮಾಣದ ರಾಸಾಯನಿಕ ಬೇಕಾಗುತ್ತೆ.
Okay okay.
ನೋಡಿ, ಇದು ಈ ಈ ಗಿಡಗಳನ್ನೇ ನಾನು ಇದರಲ್ಲಿ ಉತ್ಪಾದನೆ ಮಾಡಿದ್ದೇನೆ. ಕಟ್ಟಿಂಗ್ಸ್ನೀಗ ನಾನು ನರ್ಸರಿ ಬಂದಾಗ ಕಟ್ಟಿಂಗ್ಸ್ನಿಂದ ಉತ್ ಉತ್ಪಾದನೆ ಮಾಡ್ಬೋದು ಅಂತ. ನಮ್ಮ ಬೇರೆ ಗಿಡದ ನಮ್ಮ ಬದನೆ ಫ್ಯಾಮಿಲಿ, ಬದನೆ ಮತ್ತು ಇದು ಬರುತ್ತಲ್ಲ ಯಾವುದು ಕಾಯಿ ಕಾಳುಮೆಣಸು, ಇದು ಸೊಲನೇಸಿಯ ಫ್ಯಾಮಿಲಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ. ಹಾಂ ಹಾಂ. ಓಕೆ.
ಅದರದ್ದು ಕ ಇದನ್ನ ನಾನು ನನ್ನ ಕಟ್ಟಿಂಗ್ಸ್ನಲ್ಲಿ ಉತ್ಪಾದನೆ ಮಾಡಿದ್ದೇನೆ.
ಹಾಂ ಹಾಂ.
ಇದು ಬೀಜ ಅಲ್ಲ, ಕಟ್ಟಿಂಗ್ಸ್ನ ಹಾಕಿದಾಗ ಗಿಡ ಬಂದಿದೆ.
ಓಕೆ. ಎಲ್ಲ ಗಿಡಗಳು ಬರ್ತಾವ ಅಂತ?
ಹಾಂ, ಸಾಮಾನ್ಯ ಎಲ್ಲ ಗಿಡಗಳು ಬರ್ಬೋದು. ನಾವು ನಾನು ಟ್ರೈ ಮಾಡಿದ ನೋಡಿದ ಮಟ್ಟಿಗೆ ಸಾಮಾನ್ಯ ಬೇರೆ ಎರಡು ತಿಂಗಳು ಬೇಕಾಗ್ಬೋದು ಅಷ್ಟೇ, ಮ್ಯಾಕ್ಸಿಮಮ್ ಎರಡು ತಿಂಗಳು ಬೇಕಾಗುತ್ತೆ ಬೇರೆ ಬಂದು ಹೊರಗಡೆ ಪ್ರದೇಶಕ್ಕೆ.
ಎಷ್ಟು ದಿನ ಆಗುತ್ತೆ ಅದು ಬೇರೆ ಎಲ್ಲ ಕಾಣೋದಕ್ಕೆ? ಈಗ ಬೀಜ ನೆಟ್ಟರೆ ಜರ್ಮಿನೇಷನ್ ಆಗ್ಬಿಡುತ್ತಲ್ಲ ಬೇಗ?
ಅದು ಬೇಗ ಆಗುತ್ತೆ, ಆದರೆ ಫಸಲು ಕಮ್ಮಿ ಆಗುತ್ತೆ.
ಹ್ಞೂ ಹ್ಞೂ. ಇದು ಫಸ್ಲು ಬೇಗ ಬರುತ್ತಾ ಇದು?
ಹಾಂ, ಇದು ಬೇಗ ಫಸಲು ಬರುತ್ತೆ. ಈಗ ನಾನು ಅದೇ ಈ ಗಿಡ ನೋಡಿ, ನಾನು ಹೀಗಾಗಿ ಮೊನ್ನೆಯಾಗಿ ನೆಟ್ಟಿದ್ದೇನೆ. ಇದರಿಂದ ಮಾಡಿದ ಕಟ್ಟಿಂಗ್ಸ್ನ ನೋಡಿ ಇಲ್ಲಿ ಗೊತ್ತಾಗುತ್ತೆ. ನಿನ್ನೆ ಮೊನ್ನೆಯಾಗಿ ನೆಟ್ಟಿದ್ದೇನೆ ಅಷ್ಟೇ, ಕಟ್ಟಿಂಗ್ಸ್ ಗೊತ್ತಾಗ ಇದು.
ಹಾಂ ಹಾಂ. ಓಕೆ.
ಮತ್ತು ಇದು ಕೂಡ ನಮ್ಮದು ಇನ್ನೊಂದು ನಮ್ಮ ಗರ್ವಾಲೆ ಪ್ರಾಂತ್ಯದಲ್ಲಿ ಸಿಗುವಂಥ ಹಣ್ಣು.
ಟೊಮೊಟೊ.
ಹಾಂ, ಟೊಮೆಟೊ ಟೊಮೆಟೊ ಫ್ಯಾಮಿಲಿನೇ.
ಓ ಹಾಂ ಹಾಂ. ಅದೇ ಎಲೆ ನೋಡಿದ್ರೆ ಟೊಮೆಟೊ ಥರ ಕಾಣುತ್ತೆ.
ಅದೇ ಅದೇ ಆದರೆ ಇದು ಕೆಳಗೆ ಹಣ್ಣು ಎಲ್ಲಿದೆಯಾ ನೋಡೋಣ.
ಓಕೆ.
ಇದು ಇಲ್ಲಿದೆ ನೋಡಿ, ಈ ಥರದಲ್ಲಿರುತ್ತೆ.
ಹಾಂ ಹಾಂ ಓಕೆ.
ಇದು ಹಣ್ಣು, ಇನ್ನು ಹಣ್ಣಾಗಿ ಹಣ್ಣಾಗಿದೆ. ಈ ಥರ ಹಣ್ಣು ಬರುತ್ತೆ ಒಳಗಡೆ.
ಹ್ಞೂ ಹ್ಞೂ
ಇದು ಸ್ವಲ್ಪ ಇದು ಇದು ಸ್ವಲ್ಪ ಏರಿಯಾ ಸ್ಪೆಸಿಫಿಕ್ ಕ್ರಾಪ್ ಅಂತ ಹೇಳುವಂಥದ್ದು ಯಾವುದು ಈ ಪ್ರದೇಶವಾರು ವಲಯವಾರು ಬೆಳೆ ಅಂತ ಬೆಳೆಗಳ ಲಕ್ಷಣ ಇದರಲ್ಲಿ ಬರುತ್ತೆ ನೋಡಿ.
ಹಾಂ ಹಾಂ
ಈ ಗಿಡದಲ್ಲೂ ಇದೆ ನಮ್ಮದು.
ಇದನ್ನೇನಂತಾರೆ ಸರ್ ಇದನ್ನು?
ಇದನ್ನು ನಮ್ಮ ಇಲ್ಲಿ ಗುಮ್ಮಟೆ ಹಣ್ಣು ಅಂತ ಹೇಳ್ತೇವೆ, ನಮ್ಮ ಇಲ್ಲಿ ಕರೆಯೋದು ಗುಮ್ಮಟೆ ಹಣ್ಣು ಅಂತ ಕರಿತೇವೆ ನಮ್ಮ ಕೊಡಗು ಲ್ಯಾಂಗ್ವೇಜ್ನಲ್ಲಿ.
ಹಾಂ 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 ಓಕೆ.
ಇದಕ್ಕೆ ಬೇರೆ ಹಣ್ಣುಗಳ ಬೇರೆ ಹಣ್ಣುಗಳು ಗುಪ್ಪಟೆ ಹಣ್ಣು ಅಂತ ಹೇಳ್ತಾರೆ ಅಂತ ಹೇಳಿ ಯಾರೋ ಒಬ್ಬರು ಹೇಳಿದರು ನೋಡಿ.
ಹ್ಞೂ
ಇದು ಹಣ್ಣು ಒಳಗಡೆ ನೋಡಿ,
ಅಂದರೆ ಟೊಮೊಟೊ ಹಣ್ಣು ಥರ ಹುಳಿ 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 ಹುಳಿನೂ ಇರುತ್ತೆ.
ಅದೇ ಹುಳಿ ಹುಳಿ ನೀರು ಸ್ವಲ್ಪ ಇನ್ನೂ ಹಣ್ಣಾಗಬೇಕು ಇದು. ಇದು ಕುಯ್ದು ಒಂದು ಎರಡು ದಿವಸ ಆಗುತ್ತೆ ಚೆನ್ನಾಗಿ.
ಹ್ಞೂ ಹ್ಞೂ ಅಲ್ಲೊಂದಿದೆ ನೋಡಿ, ಅದು ಹಣ್ಣಾಗಿದೆಯಾ ಕೊನೆಯಲ್ಲಿ?
ಹೌದು, ಹಾಂ, ಇದು ಹಣ್ಣಾಗಿದೆ, ಇದು ಹಣ್ಣಾಗಿದೆ, ಇದು ಹಣ್ಣಾಗಿದೆ.
ಹ್ಞೂ
ಇದೆಲ್ಲ ಇದು ನೋಡಿ, ಇದು ಸ್ವಲ್ಪ ಇನ್ನೂ ಸ್ವಲ್ಪ ದಿನ ಆಗಿದೆ, ಇದು ಇನ್ನೂ ಸ್ವಲ್ಪ ಟೇಸ್ಟ್ ಇರ್ಬೋದು ನೋಡಿ.
ಈ ಥರ ಫುಲ್ಲು ಹಾಂ ಹಾಂ ಮಾಗ್ತಾ ಮಾಗ್ತಲೂ ರುಚಿ ಇರುತ್ತೆ.
ಹ್ಞೂ ಹೌದು ಹೌದು, ರೇ ಫ್ಲೇವರ್ ಸ್ವಲ್ಪ ಇನ್ನೂ ಇದಾಗುತ್ತೆ, ಡೆವಲಪ್ ಆಗುತ್ತೆ ಮಾಗಿದ ಮೇಲೆ. ಇದು ನಾವು ನಮ್ಮ ನಾವು ಅಷ್ಟು ಪ್ರಕೃತಿ ಹೇಗೆ ಕೊಟ್ಟಿದೆ ಅಂತ ಹೇಳಿದರೆ, ನಾವು ಇದನ್ನು ತಿಳ್ಕೊಳ್ಳೋದು, ಇದು ಒಂದು ಮನುಷ್ಯನಿಗೆ ಒಂದು ಒಂದು ದಿನಕ್ಕೆ ಒಂದು ಎರಡೋ ಮೂರು ಹಣ್ಣುಗಳು ಬೇಕಾಗ್ಬೋದು ಅಷ್ಟೇ, ಅಷ್ಟೇ ತಿಂದರೆ ಸಾಕಾಗ್ಬೋದು.
ಹ್ಞೂ ಹಾಂ ಓಕೆ.
ಎಲ್ಲ ಹಣ್ಣುಗಳನ್ನ ಪ್ರಕೃತಿ ಕೊಡೋದ್ರಿಂದ ಆಯಾಯ ಹಣ್ಣುಗಳನ್ನ ಯಾವ ಯಾವ ಟೈಮಲ್ಲಿ ಬೆಳೆಯುತ್ತೆ ಆ ಟೈಮಲ್ಲಿ ತಿಂದಾಗ ಅಷ್ಟಷ್ಟು ಸ್ವಲ್ಪ ಸ್ವಲ್ಪ ಹಣ್ಣುಗಳು ಸಾಕಾಗ್ಬೋದು. ಅದರಿಂದ ಪ್ರಕೃತಿ ಬೇಕಾದಷ್ಟು ವಿಧ ವಿಧ ಹಣ್ಣುಗಳನ್ನ ಕೊಟ್ಟಿದ್ದಾರೆ.
ಹಾಂ ಹಾಂ ಹೌದು.
ಸೊ ಅದನ್ನು ನಾವು ಬೆಳೆಸಿ ಅದನ್ನ ಜನರಿಗೆ ತಲುಪಿಸೋದು ತಲುಪ ಆ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ.
ಅಂದರೆ ಇದು ಈ ಪ್ರದೇಶದಲ್ಲಿ ಬೆಳೆಯುವಂಥ ಹಣ್ಣಲ್ಲ?
ಹೌ ಈ ಈ ಪ್ರದೇಶದಲ್ಲಿ ಬೆಳೆಯುವಂಥ ಆ್ಯಕ್ಚುಲಿ ನೈಸರ್ಗಿಕವಾಗಿ ಬರೋದಿಲ್ಲ, ಇದು ಭಾರಿ ಕಮ್ಮಿ.
ನೈಸ್. ಹಾಂ
ನೈಸರ್ಗಿಕವಾಗಿ ಬರೋದೇ ಬೇರೆ, ನಾವು ಬೆಳೆಯೋದೇ ಬೇರೆ.
ಓಕೆ.
ನಾವು ನೈಸರ್ಗಿಕವಾಗಿ ಬ ಸಿಗು ಅಂತ ಹೇಳಿದರೆ ಅದು ಒಂದು ಪ್ರ ಪ್ರದೇಶದಲ್ಲಿ ಸಿಗುತ್ತೆ, ಅದನ್ನು ಹೊರಗಡೆ ತಂದು ಬೆಳಿಬೋದು.
ಹಾಂ ಹಾಂ
ಆದರೆ ಅದರದ್ದು ಗುಣಮಟ್ಟ ಸ್ವಲ್ಪ ಪ್ರಮಾಣದಲ್ಲಿ ಕ ವೇರಿಯೇಷನ್ ಆಗುತ್ತೆ. ಈಗ ನಮ್ಮ ಪ್ರಮ ಪ್ರದೇಶದಲ್ಲಿ ಸಿಗುವ ಗುಣಮಟ್ಟ ಇಲ್ಲಿ ಸಿಗಲಿಕ್ಕಿಲ್ಲ.
ಹ್ಞೂ ಹ್ಞೂ ಅದು ಇದು ನಿಮ್ಮ ಗರ್ವಾಲೆ ಸೈಡ್ದು.
ಹಾಂ ಹೌದು, ಅಥವಾ ಅದು ಬಂದಾಗ ಇಲ್ಲಿ ಇನ್ನೂ ಅದಕ್ಕಿಂತಲೂ ಚೆನ್ನಾಗೂ ಆಗ್ಬೋದು. ಅದಕ್ಕೆ ಆ ಇದು ನಮ್ಮ ನಮ್ಮ ಹತ್ರ ಇದು ಅದ್ರ ಬಗ್ಗೆ ನಮಗೆ ಸ್ವಲ್ಪ ತಿಳುವಳಿಕೆ ಬೇಕಾಗ್ತದೆ ಇನ್ನು.
ಓಕೆ, ಅಂದರೆ ಪ್ರಕೃತಿ ಹೇಗೆ ಅದನ್ನು ತಗೊಳುತ್ತೋ ಹಂಗೆ.
ಹಾಗೆ ಈಗ ನಾನು ಈ ಈ ಬೆಳೆ ನನಗೆ ಅಲ್ಲಿ ಅಲ್ಲಿದ್ದು ಕ್ವಾಲಿಟಿ ಇಲ್ಲಿ ಸಿಗ್ತಾ ಇಲ್ಲ ಅಂತಲೇ ಅನಿಸುತ್ತೆ, ಆ ಫ್ಲೇವರ್ ಸಿಗ್ತಾ ಇಲ್ಲ ಅಂತ.
ಹಾಂ ಹಾಂ
ಇದ್ರದ್ದು ಅಷ್ಟೇ, ಆ ಆ ಸುವಾಸನೆ ಮತ್ತು ಆ ಗುಣಮಟ್ಟ ಅಲ್ಲಿ ಸಿಗೋದಿಲ್ಲ ಅಂತ ಅನಿಸುತ್ತೆ, ಒಂದು ಚೂರು ಕಮ್ಮಿ ಇದೆ ಅಂತ.
ಓಕೆ.
ಆದ್ರೂ ಬೇರೆ ಹಣ್ಣಿಗೆ ಕಂಪೇರ್ ಮಾಡಿದಾಗ ಇದು ತುಂಬ ಚೆನ್ನಾಗಿದೆ.
ಹಾಂ ಸರ್.
ಹೀಗೆ ಕಲರ್ ಹೀಗೆ ಬರ್ತಾ ಬರುತ್ತೆ. ಆದರೆ ಇದು ಸ್ವಲ್ಪ ಇದು ಯಾವುದು ಈ ಶೂಟ್ ಫ್ಲೈ ಅಂತ ಹೇಳ್ತೇವೆ ಅಲ್ಲ, ಫ್ರೂಟ್ ಫ್ಲೈ ಅಂತ, ಆ ಫ್ರೂಟ್ ಫ್ಲೈ ಇದು ಪ್ರಾಬ್ಲಮ್ ಇದೆ, ಒಂದು ಎರಡಕ್ಕೆ ಹೀಗೆ ಆಗುತ್ತೆ, ಅದು ಬಂದಿದೆ, ಅದರಿಂದಾಗಿ ಸ್ವಲ್ಪ ಕುಂಠಿತವಾಗಿದೆ ಅದರದ್ದು.
ಹ್ಞೂ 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 ಓಕೆ.
ಮತ್ತು ಇದು ಬದನೆ ನೋಡಿ, ನಾವು ಇದು ಬದನೆ ಗಿಡ, ಇದು ಮೆಣಸನ್ನು ನಾನು ಹೇಳಿದ್ನಲ್ಲ, ಮೆಣ್ ನಾವು ಗಿಡದಲ್ಲಿ ಇದು ಇದ್ರ ಮುಖಾಂತರ ಉಪ್ ಉತ್ಪಾದನೆ ಮಾಡ್ಬೋದು ಅಂತ.
ಹ್ಞೂ ಹ್ಞೂ ಹ್ಞೂ
ನಾವು ಒಂದು ಈ ಕೊಂಬೆನ ಹೀಗೆ ತಗೊಂಡು ಇಷ್ಟೇ ಸಾಕು. ಈ ಕೊಂಬೆನ ನಾವು ಬೇರು ಪ್ರಚೋದಕ ಹಾಕಿ ಮಾಡು ನೆಡ್ಬೋದು, ಹಾಕದೇನೂ ಆಗ್ ಆಗುತ್ತೆ.
ಹ್ಮ್
ಸ್ವಲ್ಪ ಪ್ರಮಾಣದ ಮಾಡಿದವರು ಯಾರಿಗಾದ್ರೂ ಬೇರು ಪ್ರಚೋದಕ ಹಾಕೋದಕ್ಕೆ ಆಲೋವೆರಾದಲ್ಲಿ ಮತ್ತು ಅಥವಾ ಬೇರೆದಲ್ಲಿ ಹಾಕಿ ನೋಡಲಿ. ಇದನ್ನು ಹೀಗೆ ಇಷ್ಟು ಹಾಕಿದ್ರೆ ಸಾಕಷ್ಟೇ. ನಾವು ಯಾವುದು ನಮ್ಮ ನರ್ಸರಿ ಬ ಬುಟ್ಟಿಗೆ ಇಷ್ಟು ಹಾಕಿದಾಗ ಇದರಲ್ಲಿ ಇಲ್ಲಿಂದ ಬೇರು ಬರುತ್ತೆ.
ಹ್ಮ್ ಹ್ಮ್
ನಾನು ಈ ಗಿಡನ ಹಾಗೆ ಉತ್ಪಾದನೆ ಮಾಡಿದ್ದು. ಇದೊಂದು ಬ್ಯಾಡಿಗೆ ವೆರೈಟಿ, ನೀವು ನೋಡ್ಬೋದು ಇಲ್ಲಿಂದ ಕಾಣುತ್ತೆ ಇದು ಯಾವುದು ಇಲ್ಲಿ ಕೆಳಗಿಂದನೇ ಇಷ್ಟೇ ಇರೋದು ಇದು.
ಹ್ಮ್ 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 ಓಕೆ.
ಇದರಿಂದ ನಾನು ಗಿಡನ ಇಷ್ಟು ಹಾಕಿದ ಗಿಡ ಇದು ಇದಾಗಿ ಬಂದಿದೆ. ಇದು ಹೊರಗಡೆ ನೆಡೋದ್ರಿಂದ ನೆರಳಿರೋದ್ರಿಂದಾಗಿ ಸ್ವಲ್ಪ ಗಿಡದ ಇದು ಕುಂಠಿತಗೊಂಡಿದೆ.
ಹ್ಮ್ ಹ್ಮ್ ಹ್ಮ್
ಹಾಗೆಯೇ ಈ ಬದನೆ ಗಿಡನೂ ಅಷ್ಟೇ, ಇದು ಇದು ಅದರಿಂದ ಹಾಗೇನೆ ಉತ್ಪಾದನೆ ಮಾಡಿದ ಗಿಡ ಇದು. ಇದು ಹಾಂ
ಓಕೆ. ಅಂದ್ರೆ ಎರಡು ತಿಂಗಳು ಬೇಕು ಬೆಳೆ ಬರೋದಕ್ಕೆ, ಬೇಗ.
ಹೌದು, ಬೇಗ ಬರುತ್ತೆ. ಈಗ ಈ ಈ ಗಿಡನೂ ಹಾಗೆ ಉತ್ಪಾದನೆ ಮಾಡಿದ್ದು ಬದನೆ ಗಿಡ, ನಾವು ಕೊಂಬೆಯಿಂದ ನೆಟ್ಟಿದ್ದು.
ಹಾಂ ಹಾಂ ಓಕೆ. ಓ, ಬದನೆ
ಹಾಂ,
ಎಷ್ಟು ತಿಂಗಳಾಯ್ತು ಸರ್ ಗಿಡ ಹಾಕಿ?
ಯಾವುದು ಗಿಡಕ್ಕ?
ಹಾಂ,
ಗಿಡಕ್ಕೆ ಒಂದು ಮೂರು ತಿಂಗಳಾಗಿರ್ಬೋದು, ಮೂರು ತಿಂಗಳಾಗಿದೆ.
ಮೂರು ತಿಂಗಳಿಗೆ.
ಹ್ಞೂ, ಮೂರು ತಿಂಗಳಾಗಿ ನಾವು ಅದೇ ಕುಯ್ತಾ ಇದ್ದೇವೆ ಫಸಲು.
ಹಾಂ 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 ಎಷ್ಟು ತಿಂಗಳು ಸ್ಟಾರ್ಟ್ ಆಯಿತು?
ಹ್ಞೂ,
ಮೂರು ತಿಂಗಳು ಹಾಕಿ?
ಮೂರು ಅದೇ ಒಂದು ಒಂದು ತಿಂಗಳಲ್ಲಿ ನಾವು ಫಸಲು ಕುಯ್ಯುವಾಗೆ ಆಗುತ್ತೆ. ಅದು ನೆಟ್ಟ ಟೈಮಿಂದಲೇ ಗಿಡ ಹೂ ಬರ್ಲಿಕ್ಕೆ ಶುರು ಆಗುತ್ತೆ.
ಓಹೋ.
ನೆಟ್ಟು ನೆಲಕ್ಕೆ ನೆಟ್ಟ ನೆಟ್ ನೆಟ್ಟಲಿಂದನೇ, ಯಾಕಂದರೆ ಬಲ್ತ ಕೊಂಬೆ ಆಗಿರುತ್ತಲ್ಲ.
ಹಾಂ ಹಾಂ ಓಕೆ.
ಈಗ ನಾವು ಏನು ಮಾಡ್ತೇವೆ ಅಂತ ಹೇಳಿದರೆ, ಇದು ಗಿಡ ಆಲ್ರೆಡಿ ಬಲ್ತಿದೆ, ಇದರಲ್ಲಿ ಯಾವ್ದಾದ್ರು ಒಂದು ಚಿಕ್ಕ ಕೊಂಬೆನ ಹುಡುಕಿಬಿಟ್ಟು ಇವಾಗ ಈ ಥರದ ಕೊಂಬೆ ಸಾಕಾಗುತ್ತೆ.
ಹಾಂ.
ಹೀಗೆ ಈ ಥರದ ಕೊಂಬೆನ ತೆಗೆದುಬಿಟ್ಟು ಇದನ್ನು ಹೀಗೆ ಎಲೆನ ತೆಗಿಬೇಕಾಗುತ್ತೆ ಸ್ವಲ್ಪ.
ಹ್ಞೂ ಹ್ಞೂ
ಈ ದೊಡ್ಡ ಎಲೆ ಇದ್ದರೆ ದೊಡ್ಡ ಅರ್ಧ ಅರ್ಧ ಎಲೆ ಮಾಡಿದ್ರೂ ಆಗುತ್ತೆ.
ಹ್ಞೂ
ಹೀಗೆ ಅರ್ಧ ಎಲೆ ಕತ್ತರಿನಲ್ಲಿ ಅದು ಆ್ಯಕ್ಚುಲಿ ಒಂದು ಗಿಡ ಇಡ ಗಿಡ ಇಡೋದಾದರೆ ನೀವು ಅರ್ಧ ಎಲೆ ಮಾಡಬೇಕಾದ ಅವಶ್ಯಕತೆ ಇಲ್ಲ.
ಏನಕ್ಕೆ ಅರ್ಧ ಎಲೆ ಮಾಡೋದು? ಹ್ಞೂ
ತುಂಬ ಗಿಡಗಳನ್ನ ಹತ್ರ ಹತ್ರದಲ್ಲಿ ಇಡೋ ಹೊತ್ತಿಗೆ ಅದು ಏನು ಒಂದಕ್ಕೊಂದು ತಾಗುತ್ತಲ್ಲ, ಅದಕ್ಕಾಗಿ ಮತ್ತೆ ಕೊಳೆ ಬರುತ್ತೆ, ಶುರು ಆಗುತ್ತೆ.
ಹಾಂ, ಹೌದೌದೌದು. ಹಾಂ ಹಾಂ
ಗಿ ಹೀಗೆ ಒಂದೆರಡು ಗಿಡಗಳನ್ನ ಮಾಡ್ಕೊಳ್ಳೋದಾದರೆ ನೀವು ಎಲೆ ಇಟ್ಕೋಬೋದು, ಎಲೆ ಇಡೋದ್ರಲ್ಲಿ ತೊಂದರೆ ಇಲ್ಲ. ಹೀಗೇನೆ ಇಟ್ಟು ಇಟ್ಟಾಗ ಎಲೆ ಇದ್ದಾಗ ಸಕ್ಸಸ್ ರೇಟ್ ಇನ್ನೂ ಜಾಸ್ತಿ ಆಗಿದೆ.
ಹಾಂ
ನನಗೆ ನಾ ತುಂಬ ಜನರು ಸ ಎಲೆ ಇಲ್ಲದೆ ಕೆ ಇದು ನರ್ಸರಿ ಮಾಡ್ತಾರೆ.
ಹಾಂ
ನಾನು ಯಾವುದೇ ನರ್ಸರಿ ಮಾಡಿದ್ರು ಎಲೆ ಇಟ್ಕೊಳ್ತೇನೆ, ಯಾಕೆಂದರೆ ಎಲೆಯಲ್ಲಿ ಆಹಾರ ಉತ್ಪಾದನೆ ಆಗ್ತಾ ಇರ್ತದೆ.
ಹೌದು ಹೌದು.
ಆಗ ಗಿಡಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಅದು ಕೂಡ ಹೆಲ್ಪ್ ಮಾಡುತ್ತಲ್ಲ.
ಅಂದರೆ ಈ ಎಲೆ ಹೋಗ್ಬಿಡುತ್ತೆ ತಾನೇ ಆಮೇಲೆ?
ಇಲ್ಲ, ನೀರು ಇರುತ್ತೆ ಇರುತ್ತೆ.
ಇರುತ್ತಾ? ಓಕೆ. ನಾವು ಕೆಲವೊಂದು ಗಿಡ ನೋಡ್ತೀವಲ್ಲ, ಅದು ಕಟ್ ಮಾಡಿ ಹಾಕಿದ್ಮೇಲೆ ಆ ಎಲೆ ಹೋಗ್ಬಿಟ್ಟು ಬೇರೆ ಚಿಗುರುತ್ತೆ.
ಹ್ಞೂ ಹ್ಞೂ ಅದು ಅದೇ ಕಟ್ ಮಾಡಿ ಹಾಕಿದಾಗ ಏನಾಗುತ್ತೆ ಅಂತ ಹೇಳಿದಾಗ, ಒಂದು ಇದ್ರದ್ದು ಇಲ್ಲಿ ಕಟ್ ಮಾಡಿದ್ರು ಕೂಡ ಅದೊಂದು ಗಾಯನೇ ಅದಕ್ಕೆ.
ಹ್ಞೂ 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 ಹ್ಞೂ
ಆಗ ಏನಾಗುತ್ತೆ, ಆ ಇದು ನಾ ಮಾಗ್ಲಿಕ್ಕಾಗಿ ಏನಾದ್ರು ಇದಕ್ಕಾಗಿ ಅದು ಉದುರಿ ಬಿದ್ದು ಮತ್ತೆ ಅಲ್ಲಿಂದ ಹೊಸದಾಗಿ ಬರುತ್ತೆ.
ಹ್ಞೂ
ಹೀಗೆ ಇಟ್ಟಾಗ ಉದುರೋ ಚಾನ್ಸಸ್ ಕಮ್ಮಿ, ತುಂಬ ಕಮ್ಮಿ.
Okay sir. Okay ಸರ್, ಇವಾಗ ನೀವು ಇತ್ತೀಚೆಗೆ ಅದೊಂದು ತೋರಿಸಿದ್ರಿ.
ಹ್ಞೂ ಹಾಂ,
ಇತ್ತೀಚೆಗೆ ನೀವು ಈ ರೀತಿ ಕಡ್ಡಿ ಮಾಡಿ ಬೇರ್ ಬಂದಿರುವಂಥದ್ದು ನರ್ಸರಿಲಿ ಇದೆಯಾ ಈಗ?
ಇದು ಬದನೆದ?
ಯಾವ್ದಾದ್ರು ಗಿಡ?
ಹೌದು. ಈಗ ಬನ್ನಿ ಇಲ್ಲಿ ತೋರಿಸ್ತೇನೆ.
ಇದು ಇಲ್ಲಿ ನೋಡಿ, ಇದು ಪ್ಯಾಷನ್ ಫ್ರೂಟ್ ನಾನು ಹೇಳಿದ್ನಲ್ಲ, ಅದ್ರದ್ದು ನರ್ಸರಿ.
ಹಾಂ ಹಾಂ
ಹೂಗಳು ನೋಡಿ, ಹೂ ಇದು ಆಲ್ರೆಡಿ ಇಲ್ಲಿ ಬರ್ತಾ ಇದೆ. ಇದು ನರ್ಸರಿನಲ್ಲೇ ಇದೆ. ಇನ್ನೂ ಒಂದು ಇದು ನರ್ಸರಿನಲ್ಲಿ ಸ್ವಲ್ಪ ಇದಾಗಿರುತ್ತೆ. ಇದು ಇದು ಹೂವು, ಇದಕ್ಕೆ ಸರಿಯಾದ ಆಹಾರ ಸಿಕ್ಕಿದರೆ ಇಲ್ಲೇ ಹೂವಾಗುತ್ತೆ, ಇಲ್ಲೇ ಕಾಯಿ ಆಗುತ್ತೆ.
ಹ್ಞೂ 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 ಓಕೆ.
ನೋಡಿ ಇಲ್ಲೇ ಆಲ್ರೆಡಿ ಬಂದಿತ್ತು.
ಇದೆಲ್ಲ ಕಟಿಂಗ್ಸ್ನಲ್ಲಿ ಬಂದಿರುವಂಥದ್ದು.
ಹೌದು, ಇದೆಲ್ಲ ಕಟಿಂಗ್ಸ್ನಲ್ಲಿ. ಅದೇ ನಾವು ಬೀಜದಲ್ಲಿ ಹಾಕಿದರೆ ಇದು ತುಂಬ ಎತ್ತರ ಬೆಳೆಯುತ್ತೆ.
ಹಾಂ ಓಕೆ.
ಕಟಿಂಗ್ಸ್ನಲ್ಲೇ ಬಂದಿದೆ ನೋಡಿ, ಕಟಿಂಗ್ಸ್ ಕಾಣುತ್ತೆ.
ಈ ಥರ ಪ್ಯಾಕೆಟ್ಗಾಗಿ ಬಿಟ್ಬಿಡ್ತೀರಾ ಕಟಿಂಗ್ಸ್ನ?
ಹೌದು ಹೌದು, ಅದು ಅದಕ್ಕೆ ಇದಕ್ಕೆ ಕವರ್ ಮಾಡಬೇಕಾಗ್ತದೆ.
ಓಕೆ. ಹಾಂ ಹಾಂ
ಇದಕ್ಕೆ ಈ ಥರದ ಆ ಥರದ ವ್ಯವಸ್ಥೆನೇ ಕೊಡಬೇಕಾಗ್ತದೆ.
ಹಾಂ
ಅಲ್ಲಿರೋ ವ್ಯವಸ್ಥೆ ಎಲ್ಲ ಅದು ಅಲ್ಲಿರೋದೆಲ್ಲ ಇದು ಕಟಿಂಗ್ಸ್ನಿಂದ ಮಾಡಿದ ಕಾಫಿ ಗಿಡಗಳು, ಮೆಣಸು ಗಿಡಗಳು. ನಾವು ಕಾಫಿ ಮೆಣಸು ಎಲ್ಲನೂ ನಾವು ಕಟಿಂಗ್ಸ್ನಲ್ಲೇ ಮಾಡ್ತಿದ್ದೇವೆ.
ಹಾಂ ಓಕೆ.
ಹಾಂ
ಅಂದರೆ ಯಾವುದೇ ರೀತಿ ಏನೂ ಇಲ್ಲ, ಸುಮ್ಮನೆ ಹಾಕೋದ್ನ ಅಂತದ್ದು
ಹೌದು, ಇಲ್ಲ ಅದಕ್ಕೆ ಬೇರು ಪ್ರಚೋದಕ ನಾವು ಹಾಕ್ತಾ ಇದ್ದೇವೆ. ಬೇರು ಪ್ರಚೋದಕ ಹಾಕೋದಿಲ್ಲ ಅಂತಿಲ್ಲ, ಹಾಕದೇನು ಬರ್ತಾ ಇದ್ದೇನೆ ಅಂತ ಬರ್ತದೆ ಅಂತ ಹೇಳ್ತಾ ಇದ್ದೇನೆ ಅಷ್ಟೇ. ಬರ್ ಬೇರು ಪ್ರಚೋದಕ ಹಾಕ್ತಾ ಇದ್ದೇನೆ ನಾನು.
ಬರ್ತದೆ ಅಷ್ಟೇ. ಅಲ್ಲ ಸರ್, ಈಗ ನಾವು ಇದನ್ನೆಲ್ಲ ಮಾಡಿದ್ಮೇಲೆ ನಾವು ಆ ಥರ ಕವರ್ ಮಾಡ್ಬೇಕಾ?
ಹೌದು ಹೌದು, ಅದಕ್ಕೆ ಕವರ್ ಅದು ಅದು ಕವರ್ ಮಾಡಲೇಬೇಕು.
ಕಸಿಗೆ ಮಾಡ್ತೀವಲ್ಲ ಆ ಥರ?
ಯಾಕೆಂದರೆ ಈ ಗಿಡದಲ್ಲಿ ಏನಾಗುತ್ತೆ, ಈ ಎಲೆನಲ್ಲಿ ತೇವಾಂಶ ಇರುತ್ತಲ್ಲ, ಅದು ನಾವು ಇದು ಕಟ್ ಮಾಡಿದ ತಕ್ಷಣ ಆ ಸಂಬಂಧ ಕಳ್ಕೊಳ್ತದೆ ಗಿಡದಿಂದ.
ಹಾಂ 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 ಹಾಂ
ಮತ್ತು ಯಾವ ಅದಕ್ಕೆ ಅದು ಸಪೋರ್ಟ್ ಇರೋದಿಲ್ಲ. ಎಲೆನಲ್ಲಿ ಸ್ವಲ್ಪ ಪ್ರಮಾಣದ ಸಪೋರ್ಟ್ ಇರುತ್ತೆ. ಆ ಸಪೋರ್ಟ್ನ ನಮ್ಮ ಗಾಳಿದು ಇಂಟ್ರಾಕ್ಷನ್ ಇರುತ್ತಲ್ಲ, ಗಾಳಿದ ಜೊತೆಯಲ್ಲಿ ಗಾಳಿ ಬಂದು ಇದಕ್ಕೆ ತಾಗಿದಾಗ ಗಾಳಿ ಹೇಗೆ ಬಂದು ಇದಕ್ಕೆ ತಾಗಿ ಹೋಗೋತ್ತಿಗೆ ಅದು ಅದು ಆ ಅಂಶನೇ ಹೀರ್ಕೊಂಡು ಹೋಗುತ್ತೆ. ಅಥವಾ ಗಿಡನೇ ಗಿಡ ಹೊರಗೆ ಹಾಕ್ಲಿಕ್ಕಿಲ್ಲ, ಗಾಳಿನೇ ಹೀರ್ಕೊಂಡು ಹೋಗ್ಬೋದು. ಈ ಡ್ರೈ ಏರ್ ಏನಾಗುತ್ತೆ, ಅದನ್ನು ಇದರಲ್ಲಿರೋ ಅಂಶನ ಹೊರಗೆ ತಗೊಳ್ಳುತ್ತೆ. ಆ ಡ್ರೈ ಏರ್ನ ಹೊರಗಡೆ ತಗೊಳ್ಬಾರ್ದು ಅಂತ ಹೇಳಿದರೆ ಅದಕ್ಕೆ ನಾವು ತೇವಾಂಶ ಕೊಡಬೇಕು. ತೇವಾಂಶ ಕೊಡೋದು ಹೀಗೆ ಪ್ಲಾಸ್ಟಿಕ್ ಹಾಕಿ ನಾವು ನೋಡಿ ಅಲ್ಲಿ ಹಾಕಿದ್ದೇವಲ್ಲ, ಆ ಥರದಲ್ಲಿ ಮಾಡೋದ್ರಿಂದಾಗಿ ಅದೇ ಸೇಮ್ ಕಸಿ ಮೆಥಡೆ.
ಹಾಂ ಹೌದು ಹೌದು, ಸೇಮ್ ಕಸಿ ಮೆಥಡೆ, ಆದರೆ ಅದರಲ್ಲಿ ಏನು ಕಟ್ತಾ ಇಲ್ಲ ನಾವು, ಒಂದು ಗಿ ಒಂದು ಕಡ್ಡಿ ಹಾಕಿ ಬಿಟ್ಬಿಡ್ತಾ ಇದೀವಿ.
ಹೌದು, ಕಟ್ತಾ ಇಲ್ಲ. ಹೌದೌದು, ನನಗೆ ಬೇರು ಪ್ರಚೋದಕ ಅದು ಹಾಕೋದ್ರಿಂದಾಗಿ ಜಾಸ್ತಿ ಬಂದಿದೆ ಅಂತಲೂ ಹೇಳೋದಿಲ್ಲ, ಬರ ಕಮ್ಮಿ ಆಗಿದೆ ಅಂತಲೂ ಹೇಳೋದಿಲ್ಲ. ಆದರೆ ಬೇರು ಪ್ರಚೋದಕ ನಾನೇನೋ ಮನಸ್ಸಿಗೆ ಹಿಡಿಸಿದೆ ನನಗೆ ಹಾಕಬೇಕು ಅಂತ, ಅದನ್ನ ಹಾಕ್ತಾ ಇದ್ದೇನೆ.
ಹ್ಞೂ ಹ್ಞೂ ಓಕೆ ಓಕೆ
ಇದು ಇದು ಕಾಫಿ ನಮ್ಮ ನಾವು ಕಾ ಇದು ಈ ವರ್ಲ್ಡ್ ಕಾಫಿ ರಿಸರ್ಚ್ ಅವರು ಜೊತೆಯಲ್ಲಿ ನಾವು ಕೆಲಸ ಮಾಡ್ತಿದ್ದೇವೆ.
ಸರ್, ಇದ್ಯಾವ ಗಿಡ? ಹಾಂ ಹಾಂ
ಸೊ ನಾನು ಡೈರೆಕ್ಟಾಗಿ ಇನ್ವಾಲ್ವ್ ಆಗಿಲ್ಲ ವರ್ಲ್ಡ್ ಕಾಫಿ ರಿಸರ್ಚ್ನಲ್ಲಿ. ನಾನು ನಮ್ಮ ಇಲ್ಲಿ ಸೌತ್ ಇಂಡಿಯನ್ ಕಾಫಿ ಕಂಪನಿ ಅಂತ ಒಂದು ಕಾಫಿ ಕಂಪನಿಯವರಿದ್ದಾರೆ. ಅಲ್ಲಿ ಅಕ್ಷಯ್ ಮತ್ತು ಕೋಮಲ್ ಅವರು ಗಂಡ ಹೆಂಡತಿ ಅವರು ವರ್ಲ್ಡ್ ಕಾಫಿ ರಿಸರ್ಚ್ ಜೊತೆಯಲ್ಲಿ ಸ್ವಲ್ಪ ಕೆಲಸ ಮಾಡ್ತಿದ್ದಾರೆ.
ಹಾಂ ಸರ್.
ಅವರು ಹೊಸ ಸ್ಪೀಸೀಸ್ಗಳು, ಇದೆಲ್ಲ ನಮ್ಮ ನೇಟಿವ್ ಸ್ಪೀಸೀಸ್, ಇದು ಸ್ವಲ್ಪ ಹೊರಗಡೆ ಸ್ಪೀಸೀಸ್.
ಹ್ಞೂ
ಸೊ ನಮ್ಮ ಇಲ್ಲಿ ಸ್ಥಳೀಯ ನಮ್ಮ ಯಾವುದು ಭಾರತದ ಸ್ಪೀಸೀಸ್, ಭಾರತದಲ್ಲಿ ಕಾಫಿ ಇರಲಿಲ್ಲ ಅಂತ ಒಂದು ಭಾವನೆ ಇತ್ತು. ಕಾಫಿ ಅರಬ್ ದೇಶಗಳಲ್ಲೇ ಬೆಳೀತಾ ಇದ್ದಿದ್ದು, ಅಲ್ಲಿಂದನೇ ಬಂತು ಅಂತ.
ಹೌದು.
ಅರಬ್ ದೇಶಗಳಿಂದ ಬರ್ಲಿಕ್ಕೆ ಬರ್ಲಿಕ್ಕಿಂತ ಮುಂಚೆನೂ ನಮ್ಮಲ್ಲಿ ಕಾಫಿ ಇತ್ತು.
ಹ್ಞೂ
ಆ ಕಾಫಿನ ಬೆಳೀತಾ ಇದ್ರು ಅಂತ ಹೇಳ್ಕೊಂಡು ಅಟ್ಲೀಸ್ಟ್ ಜನರಿಗೆ ಒಂದು ತಿಳುವಳಿಕೆ ಕೊಡಲಿಕ್ಕೆ ನಮ್ಮಲ್ಲಿ ಕಾಫಿ ಗಿಡಗಳಿದೆ. ಇದು ನೋಡಿ, ಇದು ಕಾಫಿಯ ಟ್ರಾವೆನ್ಕೋರೆನ್ಸಿಸ್ ಇದೆ ಅಲ್ಲಿ. ಇದು ನಮ್ಮ ಕೊಡಗಿನಲ್ಲಿ ಇದೆ ಅಂತ ಹೇಳ್ತಾರೆ, ನಾನು ನೋಡಲಿಲ್ಲ, ಕೊಡಗಿನಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಇದು ಈ ಗಿಡಗಳು, ಇದು ಕಾಫಿಯ ಟ್ರಾವೆನ್ಕೋರೆನ್ಸಿಸ್.
ಇದಾ?
ಹಾಂ, ಇದು ನಮಗೆ ಅಕ್ಷಯ ದಶರಥ ಮತ್ತು ಇವ್ರು ಕೊಟ್ಟು ಇದು ಕಾಫಿ ಹಣ್ಣು ನೋಡಿ, ಕಾಫಿಯ ಟ್ರಾವೆನ್ಕೋರೆನ್ಸಿಸ್ ಇದು ಕಾಫಿ ಹಣ್ಣು.
ಹಾಂ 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 ಹ್ಞೂ
ಇದು ಕಾಫಿ ಹೂವು ಇದೆ, ಇದರಲ್ಲಿ ಹೂವು ಅಷ್ಟು ಕಾಣ್ ಕಾಣ್ತಾ ಇಲ್ಲ.
ಹೌದು ಹೌದು.
ಈ ಕ ಈ ಇದನ್ನು ಮೊದಲು ಇಲ್ಲಿಗೆ ಕಾಫಿ ಇಂಟ್ರೊಡ್ಯೂಸ್ ಆಗಲಿಕ್ಕಿಂತ ಮುಂಚೆ ಇದನ್ನು ಕುಡಿತಾ ಇದ್ರಂತೆ ನಮ್ಮ ಭಾರತದಲ್ಲಿ ಕುಡಿತಾ ಇದ್ರು.
ಅಂದರೆ ಕಾಫಿ ಯಾವಾಗಲೂ ಕುಡಿತಿದ್ರು.
ಕಾಫಿ ಇತ್ತು, ರುಬೇಸಿಯ ಫ್ಯಾಮಿಲಿ ಅಂತ ಹೇಳ್ತಾರೆ. ಅದರದ್ದು ಬೇರೆ ಪ್ರಭೇದಗಳಿತ್ತು,
ಬಾಬಾ ಬುಡನ್ಗಿರಿಗೆ ಬಂದು ನೆಡೋಕ್ಕೂ ಮುಂಚೆಯಿಂದನೂ ಕಾಫಿ ಇತ್ತು.
ಕಾಫಿ ಇತ್ತು, ಕಾಫಿ ಇತ್ತು. ಆದರೆ ಅದು ಅದೇ ವಾಣಿಜ್ಯ ಬೆಳೆಗೆ ಬರ ಹೋಗುವಂಥದ್ದು ಇದು ಅರಬಿಕ ಕಾಫಿಗಳು, ಅದು ಆ ತೊಗೊಂಡಿದೆ.
ಹೌದು.
ಇದು ನಾವು ಕಟ್ಟಿಂಗ್ಸ್ನ ಹಾಕ್ತಾ ಹಾಕಿ ಮಾಡಿದ್ದು.
ಓಕೆ.
ಹಾಗೆ ನಿಂಬೆಹಣ್ಣದು ಗಿಡಗಳನ್ನ ಮಾಡ್ತಿದ್ದೇವೆ ನೋಡಿ. ಇದು ನಿಂಬೆಹಣ್ಣಲ್ಲೂ ಕಟ್ಟಿಂಗ್ಸ್ನಿಂದ ಮಾಡಿದ್ದು.
ಹಾಂ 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 ನೀವು
ಯಾವುದೇ ನನ್ನ ಪ್ರಕಾರ ಹಲವಾರು ಗಿಡಗಳನ್ನ ನಾವು ಕಟ್ಟಿಂಗ್ಸ್ನ ಮೂಲಕ ಮಾಡ್ಬೋದು.
ಕಟಿಂಗ್ಸಿಂದ ಮಾಡ್ಬೋದು.
ಆದರೆ ನರ್ಸರಿ ಮಾಡೋ ಮೆಥಡ್ನಲ್ಲೇ ಮಾಡಬೇಕು,
ಹೌದೌದು. ಮೇಲೊಂದು ಕವರ್ ಹಾಕ್ಬೇಕಷ್ಟೆ, ಗಾಳಿ ಆಡದಿರೋ ಹಂಗೆ.
ಹಾಕ್ಬೇಕು ಹಾಕಬೇಕು. ಇದು ಗಿಡಗಳು ಕಟ್ಟಿಂಗ್ಸ್ ಹಾಂ ಕಟ್ಟಿಂಗ್ಸಿಂದ ಮಾಡಿದ ಗಿಡಗಳಿದು.
Okay sir, okay. ಈಗ ಎಷ್ಟು ಸುಲಭ ಆಗೋಯ್ತು ಅಂದರೆ ಯಾವ್ದಾದ್ರು ತೋಟಕ್ಕೆ ಹೋಗ್ಬಿಡೋದು, ಚೆನ್ನಾಗಿ ಬೆಳೆದು ನಿಂತಿರುವಂಥ ನಿಂಬೆ ಗಿಡ ನೋಡ್ಕೊಬರೋದು, ಕಟ್ ಮಾಡ್ಕೊಂಡು ತಂದು ತಮ್ಮ ತೋಟದಲ್ಲಿ ಹಾಕೊಳ್ಳೋವಂಥದ್ದು, ಮುಚ್ಚೋದು.
ಹಾಂ ಹೌದು ಹೌದು, ಅದೇ ಹೌದು ನಿಮ್ಮ ಹೌದು.
ಒಂದು ತಿಂಗಳು ಬೇಕಾ, ಎರಡು ತಿಂಗಳು ಬೇಕಾ?
ಇಲ್ಲ, ಒಂದೆರಡು ತಿಂಗಳು ಬೇಕಾಗ್ಬೋದು, ಎರಡು ತಿಂಗಳು ಬೇಕು.
ಎರಡು ತಿಂಗಳು ಮುಚ್ಚಿರ್ಬೇಕಲ್ಲ.
ಹೌದು, ಮುಚ್ಚಿರಬೇಕಾಗ್ತದೆ.
ಮೇಂಟೆನೆನ್ಸ್ ಏನೇನು ಮಾಡಬೇಕು?
ಅದು ಪ್ಲಾಸ್ಟಿಕ್ನ ಓಪನ್ ಮಾಡಿ ನೀರು ಉಯ್ಬೇಕಾಗ್ತದೆ.
ಹಾಂ, ಎಷ್ಟು ದಿನ? ಒಂದು ಎರಡು ದಿನಕ್ಕೆ ಒಂದೊಂದು ಸಲ.
ಅದು ನೋ ನೋಡ್ಕೋಬೇಕು ಎರಡು ದಿನಕ್ಕೆ. ಅದೇ ನೀವು ತೇವಾಂಶನ ನೀವೇ ನಿರ್ಧಾರ ಮಾಡ್ಕೋಬೇಕು ಯಾವುದು ಬೇಕಾಗ್ತದೆ ಅಂತ. ಒಂದು ಒಂದೊಂದು ಸರಿ ಒಂದು ವಾರಕ್ಕೊಂದು ಸರಿ ಸಾಕಾಗ್ಬೋದು, ಎರಡು ದಿವಸಕ್ಕೊಂದು ಸರಿ ಬೇ ಬೇಕಾಗೋದಿಲ್ಲ, ಯಾಕೆಂದರೆ ತೇವಾಂಶ ಸಾಕಾಗುತ್ತೆ.
ಓಕೆ.
ಆದರೆ ವಾರಕ್ಕೊಂದು ಸರಿ ಆದ್ರೂ ನೀವು ತೆಗೆದು ನೋಡಬೇಕಾಗ್ತದೆ. ಯಾಕೆಂದರೆ ಗಿಡಗಳನ್ನ ನರ್ಸರಿ ಅಂತ ಹೇಳಿದ ಮೇಲೆ ಹೆಸರಿಟ್ಟಿದ್ದು ನರ್ಸರಿಗೆ ಸಮ ಇದೆ.
ಹಾಂ ಹಾಂ
ಏನಂತ ಹೇಳಿದರೆ ಒಂದು ಮಕ್ಕಳದ್ದು ನರ್ಸರಿನಾದ್ರೂ ನಾವು ಮೇಂಟೈನ್ ಮಾಡ್ಬೋದು, ಗಿಡಗಳ ನರ್ಸರಿನ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಇದೆ.
ಹಾಂ
ಯಾಕೆಂದರೆ ನಾವು ನೋಡದೇ ಇದ್ದಾಗ ಗಿಡಗಳು ಹಾಗೇನೆ ಕೂತು ಹಾಳಾಗೋದಿದೆ,
ಕಷ್ಟ ಇದೆ. ಮಕ್ಕಳು ಗಲಾಟೆ ಮಾಡ್ತವೆ, ಗಿಡಗಳು ಸುಮ್ಮನಿರ್ತವೆ, ಹಂಗೆ ಹೊಂಟೋಗ್ಬಿಡ್ತವೆ.
ಸುಮ್ಮನೆ ಇರುತ್ತೆ ಅಷ್ಟೇ, ಹಾಗೆ ಹೋಗ್ತಾ ಹೋಗ್ತವೆ.
ಹೌದೌದು.
ನೋಡಿ, ಇದು ಯಾವುದು ಪೈಪರ್ ಲಾಂಗಮ್ ಅಂತ ತಿಳ್ಕೊಂಡು ಇದು ಗಿಡಗಳ ಔಷಧಿ ಗಿಡಗಳನ್ನ ನಾವು ಬೆಳೀತಿದ್ದೇವೆ.
ಹಾಂ ಹಾಂ
ಸೊ ಈ ಔಷಧಿ ಗಿಡಗಳನ್ನ ನಾವು ಫ್ರೀ ಆಫ್ ಕಾಸ್ಟ್ನಲ್ಲಿ ಕೊಡೋಣ ಅಂತಿದ್ದೇವೆ, ಯಾಕೆಂದರೆ ನಮ್ಮದೊಂದು ಗೌರ್ಮೆಂಟ್ ಪ್ರಾಜೆಕ್ಟ್.
ಹ್ಞೂ ಹ್ಞೂ
ಸೊ ಈ ಇದು ಬೇಕಾದ ಜನರಿಗೆ ನಾವು ಯಾರಾದರೂ ಇಚ್ಛೆ ಇದ್ದಲ್ಲಿ ಅವರಿಗೆ ಇದನ್ನ ಕೊಡ್ತೇವೆ.
ಓಕೆ.
ಇದ್ರದ್ದು ಫಸಲನ್ನು ನೋಡ್ಬೋದು, ಜನರು ನೋಡೋದವರು ತಿಪ್ ಪೈಪರ್ ಲಾಂಗಮ್ ಹೇಗಿರುತ್ತೆ ಅಂತ ಫಸಲು ನೋಡೋದವ್ರಿಗೆ ಗೊತ್ತಾಗ್ಬೋದು. ಇದು ಅದರದ್ದು ಕಾಯಿ ನಮ್ಮ ನರ್ಸರಿನಲ್ಲಿ.
ಹಾಂ, ಇದು ಸರ್, ಇದು ಇದನ್ನೇನೋ ಅಂತಾರೆ, ಪೈಪರ್ ಲಾಗಮ್ ಅಂತೀರಾ ನೀವು?
ಹಾಂ, ಇದು ತಿಪ್ಪಲಿ ತಿಪ್ಪಲಿ ಅಂತ ಹೇಳ್ತಾರೆ ನೋಡಿ.
ಹಾಂ, ತಿಪ್ಲಿ ತಿಪ್ಲಿ.
ಇದು ಇದು ಹೀಗೆ, ಇದು ತಿಪ್ಪಲಿ.
ಈ ಕಷಾಯಕ್ಕೆಲ್ಲ ಹಾಕ್ತಾರಲ್ವಾ
ಹೌದೌದು ಹೌದು.
ಇದು? ಇದೇನಿದು?
ಇದು ಇದು ಮೆಕೆಡೇಮಿಯಾ ನಟ್ಸ್ ಅಂತ ಹೇಳ್ತಾರೆ.
ಹಾಂ ಹಾಂ ಹೌದು, ಮೆಕಡೋಮಿಯಾ ಪ್ಲಾಂಟು.
ಹಾಂ ಹೌದು. ಹೀಗೆ ನಮ್ಮಲ್ಲಿ ನೋಡಿ, ಇದು ನಮ್ಮಲ್ಲಿದೆ ನಮ್ಮ ಗರ್ವಾಲೆ ಪರಿಸರದ ಒಂದು ಮೆಣಸು.
ಹಾಂ ಹಾಂ
ಇದು ಪೈಪರ್ ಮುಲ್ಲೇಶ್ವ ಅಂತ ನಮಪತ್ರ ಅಂತ ಹೆಸರಿಟ್ಟಿದ್ದೇವೆ ನಾವು. ಇಲ್ಲಿನ ಬೋರ್ಡ್ ಇದೆ ನೋಡಿ, ಇದು ನಮಪತ್ರ ಅಂತ.
ಹ್ಞೂ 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 ಓಕೆ.
ಇದ್ರದ್ದೊಂದು ಎಲೆನ ನೀವು ಸ್ವಲ್ಪ ಟೇಸ್ಟ್ ಮಾಡಿ ನೋಡ್ಬೋದು.
ಹಾಂ ಸರ್.
ಇದು ಎಲೆ, ಇದ್ರದ್ದು ಎಲೆನೂ ಕೂಡ ಸಾಂಬಾರ ಪದಾರ್ಥ ಆಗಿ ಯೂಸ್ ಮಾಡ್ಬೋದು, ಇದ್ರ ಕಾಯಿಗಳನ್ನೂ ಕೂಡ ಸಾಂಬಾರ ಪದಾರ್ಥ ಆಗಿ ಯೂಸ್ ಮಾಡ್ಬೋದು.
ಓಕೆ, ಈ ಎಲೆ ನಾರ್ಮಲಾಗಿ ಬೇರೆ ಗಿಡಗಳದ್ದು ಮಾಡೋಕ್ಕಾಗಲ್ಲ.
ಈ ಈ ಎಲೆನ ಯಾವ ಮೆಣಸದು ಯಾವುದನ್ನೂ ಆಗೋದಿಲ್ಲ, ಬರೀ ಈ ಮೇಲೆ ಮೆಣಸದು ಮಾತ್ರ ಇದಿದೆ.
ನಾನು ನಾನು ಅದೇ ಅನ್ಕೊಂಡಿದ್ದೆ ಅವಾಗಿಂದ ಚಿಕ್ಕದ್ರಿಂದನೂ, ಈ ಮೆಣಸು ಮತ್ತು ಎಲೆ, ಈ ವೀಳ್ಯದೆಲೆ ನೋಡೋದಕ್ಕೆ ಎರಡು ಒಂದೇ ಥರ ಇದೆ.
ಹ್ಞೂ ಹ್ಞೂ ಒಂದೇ ಫ್ಯಾಮಿಲಿ ಅದು, ಒಂದೇ ಕುಟುಂಬ, ಒಂದೇ ಕುಟುಂಬ.
ಹಾಂ, ಒಂದೇ ಒಂದೇ ಕುಟುಂಬ.
ಹ್ಞೂ ಹೌದು, ಹಾಂ ಹೌದು,
ಆದರೆ ಅದನ್ನು ಬಳಸ್ಬೋದು ತಿನ್ನೋಕ್ಕೆ, ಇದನ್ನು ತಿನ್ನಕ್ಕೆ ಬಳಸಬಾರ್ದು. ಮತ್ತು ಮೆಣಸನ್ನ ನಾವು ಅಡುಗೆಗೆ ಯೂಸ್ ಮಾಡ್ಬೋದು, ಆದರೆ ಎಲೆನ ನಾವು ಅಡುಗೆಗೆ ಯೂಸ್ ಮಾಡಬಾರ್ದು ಅಂತ ಇತ್ತು, ಅಂತ ಇದೆ.
ಹ್ಞೂ ಹೌದು, ಹಾಂ ಹಾಂ ಅದೇ ಅದೇ ಅದು ಹೇಗೆ ಅದು ಅದು ನನಗೆ ಅದ್ರ ಬಗ್ಗೆ ನನಗೆ ಇದಿಲ್ಲ.
ಯಾಕೆ ಅಂತ ಗೊತ್ತಿಲ್ಲ ನನಗೆ. ಹಾಂ
ಆದರೆ ಈ ಎಲೆ ನಮ್ಮ ಮೆಣಸದ ಎಲೆಗಿಂತ ಇನ್ನೂ ಸ್ವಲ್ಪ, ಅದೇ ನೀವು ವೀಳ್ಯದೆಲೆಗಿಂತ ಸ್ವಲ್ಪ ಇನ್ನೂ ಸ್ವಲ್ಪ ವಿಭಿನ್ನವಾಗಿದೆ.
ಹ್ಞೂ ಹ್ಞೂ.
ಆ ಮೆಣಸದೆಲೆದು ಆ ಬಾಯಿಯನ್ನು ಸುಡುವಂಥ ಕ್ಯಾರೆಕ್ಟರ್ ಇಲ್ಲ. ಏನು ಮೈಸೂರೆಲೆ ಅಂತ ಹೇಳ್ತಾರಲ್ಲ, ಆ ಮೈಸೂರೆಲೆ ಒಂದಕ್ಕೆ ಮಾತ್ರ ಬಾಯಿನ ಸುಡುವ ಕ್ಯಾರೆಕ್ಟರ್ ಇಲ್ಲ.
ಹೌದು ಹೌದು.
ಮತ್ತು ಬಾಕಿ ಎಲೆಯನ್ನು ನೀವು ಹಾಗೆ ತಿಂದುಬಿಟ್ರೆ ಬಾಯಿದು ಆ ಇನ್ನರ್ ಮೆಂಬ್ರೇನ್ ಇರುತ್ತಲ್ಲ, ಯಾವುದು ಆ ತೆಳು ಮೃದು ಪದಾರ್ಥ ಇದೆಯಲ್ಲ, ಅದು ಬಾಯಿನ ಸುಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಬಾಯಿನ ಸುಡೋದಿಲ್ಲ, ಖಾರ ಆಗುತ್ತೆ ಆದರೆ ಬಾಯಿನ ಸುಡೋದಿಲ್ಲ.
ಓಕೆ. ಹ್ಞೂ ರುಚಿ ಬರುತ್ತೆ ಒಳಗಡೆ.
ಹಾಂ ಹ್ಞೂ ಇದು ನ ಇದರಲ್ಲೂ ಕೂಡ ಗಂಡು ಹೆಣ್ಣು ಇದೆ. ಇದು ನಮ್ಮ ಪತ್ರೆ ಹೆಣ್ಣು ಗಿಡಗಳು, ಅದು ಗಂಡು ಗಿಡಗಳು.
ಹ್ಞೂ ಹ್ಞೂ ಓಕೆ.
ಮತ್ತು ಇದು ನಾವು ಔಷಧಿ ಗಿಡಗಳನ್ನ, ಇದು ಕನೇರಿಯ ಸ್ಟ್ರಿಕ್ಟಮ್ ಧೂಪಮರ ಅಂತ ಕೇಳಿದ್ರಲ್ಲ, ಧೂಪಮರ ಬೆಳೀತಾ ಇದ್ದೇವೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಸೊ ಇದು ಕೂಡ ನಾವು ಬೆಳೆ ಬೆಳೆಗಾರರಿಗೆ ಉಚಿತವಾಗಿ ಹಂಚ್ತೇವೆ. ಇದು ನಮಗೆ ಕೇರಳ ಫಾರೆಸ್ಟ್ರಿ ರಿಸರ್ಚ್ ಇನ್ಸ್ಟಿಟ್ಯೂಷನ್ ಅಂತಿದೆ, ಕೆ ಎಫ್ ಆರ್ ಐ, ಮತ್ತು National Medicinal Plants Board N M P B ಅವರ ಒಂದು ಪ್ರಾಯೋಜಕತ್ವದಲ್ಲಿ ನಾವು ಈ ಗಿಡಗಳನ್ನ ಬೆಳೆಸ್ತಾ ಇದ್ದೇವೆ.
ಹ್ಞೂ ಹ್ಞೂ ಹಾಂ ಹಾಂ okay. ಇದು ಮರ ಆಗುತ್ತಾ? ಇದು ಧೂಪದ ಮರ.
ಇದು ದೊಡ್ಡ ಮರ ಆಗುತ್ತೆ, ಧೂಪದ ಮರ ಭಾರಿ ದೊಡ್ಡ ಮರ ಆಗುತ್ತೆ.
ಹಾಂ ಹಾಂ ಇದು ಫ್ರೀಯಾಗಿ ಕೊಡ್ತೀರಾ ಇದು?
ಹೌದು.
ಎಷ್ಟು ಜನಕ್ಕೆ ಅಂತ ಕೊಡ್ತೀರಾ ಸರ್?
ಅಲ್ಲ, ಎಷ್ಟು ಜನರು ಅದೇ ನಮ್ಮ ಸೆಲೆಕ್ಟಿವ್ ಜನರಿಗೆ, ಮತ್ತು ಅವರಿಗೆ ಆ ಹಿತಾಸಕ್ತಿ ಬೇಕು, ನಮಗೆ ಬೇಕು ನೆಡ್ತೇವೆ ಅಂತ ಹೇಳುವಂಥದ್ದು.
ಸೆಲೆಕ್ಟ್ ಆಗ್ತಾರಾ? ಹಾಂ ಹಾಂ ಹ್ಞೂ
ಯಾರು ನಮ್ಮಲ್ಲಿ ಗಿಡದಲ್ಲಿ ಫ್ರೀ ಕೊಡ್ತೇವೆ ಅಂತ ಹೇಳ್ಕೊಂಡು ತಗೊಂಡೋಗಿ ಹಾಳು ಮಾಡಿದರೆ ಆಗೋದಿಲ್ಲ.
ಹೌದು, ಸುಮ್ಮನೆ ತಗೋ ಗಾಳ್ ಮಾಡ್ತಾರೆ ಫ್ರೀ ಅಂದರೆ.
ಹಾಂ, ಅದೇ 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 ಅಲ್ಲ, ನಮಗೆ ಇವರು ಕೇರಳ ಫಾರೆಸ್ಟ್ ಅವರದು ಹೇಳಿದ್ದಾರೆ ಕೊಡಲಿಕ್ಕೆ, ಅದರಿಂದಾಗಿ.
ಹ್ಞೂ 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 ಓಕೆ.
ಮತ್ತು ಇದು ನೋಡಿ, ಇದು ನಮ್ಮದು ಅಲ್ಲಿದು ಪುನಃ ಇದು ಗರ್ವಾಲೆದೇ ಒಂದು ಬೆಳೆ ಪುನಃ, ಪೈಪರ್ ಗ್ಯಾಲಿಯಟಮ್.
ಹ್ಞೂ ಹ್ಞೂ
ಇದಕ್ಕೆ ಕಾವೇರಿ ಪೆಪ್ಪರ್ ಅಂತ ಹೆಸರಿಟ್ಟು ಇದು ಮಾಡ್ತಿದ್ದೇವೆ.
ಓಕೆ.
ಇದ್ರದ್ದು ಗಿಡಗಳನ್ನ ನಾನು ಅಲ್ಲಿ ತೋರಿಸ್ತೇನೆ.
ಹಾಂ ಹಾಂ ಓಕೆ ಸರ್.
ಹಾಂ, ಇದು ಇದು ಕೂಡ ನಾವು ಹಾಗೇನೆ ಎಲ್ಲ ಕಟಿಂಗ್ಸ್ನಲ್ಲೇ ಮಾಡ್ತಿರೋದು.
ಓಕೆ.
ಇದು ಬೀಜದಲ್ಲಿ ಮಾಡ್ತಿರೋದಲ್ಲ, ಕಟಿಂಗ್ಸ್ನಲ್ಲೇ ಮಾಡಿದ ಗಿಡಗಳು ಇವು.
ಹ್ಞೂ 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 ಓಕೆ. ಅದೇ ಪೆಪ್ಪರ್ ಎಲ್ಲ ಕಟಿಂಗ್ಸಲ್ಲೇ ಅಲ್ವಾ ಮಾಡೋದು?
ಹೌದು, ಎಲ್ಲ ಎಲ್ಲ ಪೆಪ್ಪರ್ ಬೀಜದಲ್ಲಿ ಮಾಡ್ಬೋದು.
ಎಲ್ಲ
ನಾನು ಮೊದಲು ಬೀಜದಲ್ಲಿ ಮಾಡಿದ್ದೇನೆ. ಯಾಕೆಂತ ಹೇಳಿದರೆ ಬಿ ನನ್ನ ನರ್ಸರಿನ ಸ್ಟಾರ್ಟ್ ಮಾಡೋ ಉದ್ದೇಶನೇ ಆಗಿತ್ತು, ಏನಾದರೂ ಸ್ಪೆಷಲ್ ಮಾಡಿ ನೋಡೋಣ ಏನಾಗುತ್ತೆ ಅಂತ.
ಹಾಂ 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 ಓಕೆ.
ಬೀಜದಲ್ಲಿ ನಾವು ನರ್ಸರಿ ಮೆಣಸು ನರ್ಸರಿನ ಸ್ಟಾರ್ಟ್ ಮಾಡಿದ್ದೆ ನಾವು ಆದಿ ಪೆಪ್ಪರ್ ಅಂತ ನಾವು ಸ್ಟಾರ್ಟ್ ಮಾಡಿದ್ದೆ ನಾವು ಮೊದಲು ಬೀಜದಿಂದ.
ಹಾಂ ಸರ್. ಅಂದರೆ ಬಲ್ತಿರೋ ಬೀಜ ಹಾಕಿದ್ರೆ ಬರುತ್ತಾ ಮೆಣಸು?
ಬರುತ್ತೆ ಬರುತ್ತೆ ಬರುತ್ತೆ, ಅದು ಸ್ವಲ್ಪ ಟೈಮ್ ತಗೊಳುತ್ತೆ, ಅದು ಕೂಡ ಹಾಗೇನೆ.
ಹಾಂ ಹಾಂ
ಮತ್ತು ಇದು ನಮ್ಮ ಆದಿ ಗಿಡಗಳು, ಆದಿ ಮೆಣಸು, ಆದಿ ಕಾಳು ಮೆಣಸು ಇದು ಇದು ಕೂಡ ಕಟಿಂಗ್ಸ್ನಲ್ಲಿ ಮಾಡಿದ್ದೇನೆ.
ಓಕೆ. ಆದಿ ಮೆಣಸು ಅಂದರೆ ಆದಿ ಕಾಳಿಗೆ ಏನು ಸರ್ ಸ್ಪೆಷಲ್ಲು?
ಆದಿ ಕಾಳು ಮೆಣಸು ಸೈಜ್ ದಪ್ಪ ಇರುತ್ತೆ.
ಅಂದರೆ ಈ ಒಂದು ಪರಿಸರದ ಇಲ್ಲಿ.
ಇಲ್ಲ, ಇದು ಅದೇ ಗರ್ವಾಲೆ ಪರಿ ಇದೆ ನಂದು ಹಲವಾರು ಹಣ್ಣಿನ ಗಿಡಗಳದೆಲ್ಲ ಗರ್ ಗರ್ವಾಲೆ ಪರಿಸರದ ಹೆಚ್ಚು.
ಹ್ಞೂ ಹ್ಞೂ
ಮತ್ತು ಕಾಫಿ ಗಿಡಗಳು ಈ ಪರಿಸರದ ತಗೊಂಡಿದ್ದೇವೆ ನಾವು, ಬೇರೆ ಇದು.
ಓಕೆ. ಇದು ಮಾರ್ಕೆಟಲ್ಲಿ ಸಕ್ಸಸ್ ಆಗಿದೆಯಾ? ಇದು ಬೇರೆ ಥರ ಇದೆಯಲ್ಲ.
ಇದು ಬ ಇದೇ ಎಲ್ಲ ಇದು ನಮ್ಮ ಅಲ್ಲಿದ್ದು ಮೂರು ಮೆಣಸುಗಳು, ಪೈ ನಮ್ಮಪತ್ರೆ, ಕಾವೇರಿ ಮೆಣಸು ಮತ್ತು ಆದಿ ಮೆಣಸು. ಇದು ಮೂರು ಕೂಡ ಹೈ ಡಿಮ್ಯಾಂಡ್ ಇದೆ ಅದಕ್ಕೆ.
ಹಾಂ ಹಾಂ ಓಕೆ.
ಆದರೆ ಉತ್ಪನ್ನ ಕಮ್ಮಿ ಇದೆ. ಸೊ ಉತ್ಪನ್ನ ನಿಧಾನಕ್ಕೆ ಜಾಸ್ತಿ ಮಾಡ್ಬೋದು. ಯಾಕೆಂದರೆ ನಮ್ಮ ಪರಿಸರದ ಉಳಿಬೇಕು ಅಂತ ಹೇಳಿದರೆ ಹಲವಾರು ಸಂಸ್ಥೆಗಳಿದ್ದಾವೆ, ಸಂಘಗಳಿದ್ದಾವೆ, ಅವು ಮುಂದೆ ಬರ್ಬೋದೇನೋ ನಮ್ಮ ಬೆಳೆಸಲಿಕ್ಕೆ, ಸಹಾಯ ಮಾಡಲಿಕ್ಕೆ.
ಹ್ಞೂ ಹ್ಞೂ ಓಕೆ
ಸೊ ಹಾಗಾದಾಗ ಆಗುತ್ತೆ. ಆಗ ಅದಿಲ್ಲದಿದ್ರೂ ನಾವೇ ನಮ್ಮ ಸ್ವಪ್ರಯತ್ನದಲ್ಲಿ ನಾವು ಮಾಡ್ತಾಯಿದ್ದೇವೆ, ಇಲ್ಲಂತಿಲ್ಲ, ಆಗ್ತಾಯಿದೆ.
ಓಕೆ.